ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ. ಹವ್ಯಾಸ ಬದಲಿಸಿ ನೋಡು ಹಣೆಬರ ಬದಲಾದಿತ್ತು, ದೃಷ್ಟಿ ಬದಲಿಸಿ ನೋಡು ಸೃಷ್ಟಿ ಬದಲಾದಿತ್ತು, ದೋಣಿ ಬದಲಿಸುವ ಅಗತ್ಯವಿಲ್ಲ, ನಿನ್ನ ದಿಕ್ಕು ಬದಲಿಸಿದರೆ ಸಾಕು ನಿನ್ನ ದೋಣಿ ತನ್ನ ದಡ ಸೇರಿತು ಎಂಬ ಮಾತಿನಂತೆ ನಾವು ನಮ್ಮ ಹಣೆಬರ ಹಾಗಿದೆ ಹೀಗಿದೆ ಅಂತೇಳಿ ಕೂತ್ಕೊಂಡ್ರೆ ಆಗಂಗಿಲ್ಲ. ನಾವೇನು ಮಾಡಬೇಕಪ್ಪ ಅಂದರೆ ಕಷ್ಟಪಟ್ಟು ಓದಬೇಕು, ಓದೊಂದು ಜಾಬನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ನಾವು ಶಿಕ್ಷಕರಾಗಬೇಕು, ನೀವು ಶಿಕ್ಷಕರಾಗಬೇಕೆ ಅಂತಕ್ಕಂಥ ಒಂದು ಟೈಟಲ್ ಒಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಸರ್, ಏನಿದು ಶಿಕ್ಷಕರಾಗಬೇಕೆ? ನಾವು ಸಾಮಾನ್ಯವಾಗಿ ಶಿಕ್ಷಕರು ಆಗಬೇಕು ಅಂದರೆ B.Ed ಅನ್ನು ಕಂಪ್ಲೀಟ್ ಮಾಡಿರಬೇಕು. ಸರ್, B.Ed complete ಆದರೆ ಶಿಕ್ಷಕರು ಆಗಲಿಕ್ಕೆ ಸಾಧ್ಯ ಆಗುತ್ತಾ? ಹಾಗಿಲ್ಲ. ಹೇಗೆ ಅಂತಂದರೆ ನಾವು ಅಲ್ಲಿ TET ಬರಿಬೇಕಾಗುತ್ತೆ. ಸರ್, TET ಯಾಕೆ ಬರಿಬೇಕು? ಸರ್, TET ಯಾಕೆ ಬರಿಬೇಕು ಅಂತಂದರೆ 1ರಿಂದ 5ನೇ ತರಗತಿಯವರೆಗಿನ ಶಿಕ್ಷಕರಾಗಬೇಕಂದ್ರೆ TET ಬರಿಬೇಕು, ಪತ್ರಿಕೆ 1 ಅಂತ ಕರಿತೀವಿ. ಅದೇ ರೀತಿಯಾಗಿ TET 6ರಿಂದ 8ನೇ ತರಗತಿ, 6ರಿಂದ 6, 7, 8ನೇ ತರಗತಿಯ ಮಕ್ಕಳಿಗೆ ಪಾಠ ಬೋಧನೆ ಮಾಡಬೇಕಂದ್ರೆ ಅಥವಾ ಶಿಕ್ಷಕರಾಗಬೇಕೆಂದರೆ ನಾವು ಪತ್ರಿಕೆ 2 ಬರಿಬೇಕಾಗುತ್ತೆ. ಇಲ್ಲಿ ತನ್ನದೇ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳಿರ್ತವೆ. ಜೊತೆಗೆ GPSTR ಅಂತ ಕರಿತೀವಿ, 6ರಿಂದ 8ನೇ ತರಗತಿವರೆಗೆ. ಅಂದ್ರೆ ಈ ಪ್ರೈಮರಿ ಲೆವೆಲಲ್ಲಿ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾವು 6 to 8 teacher ಆಗಬೇಕು ಅಂದ್ರೆ ಇದು ಜಸ್ಟ್ ಎಲಿಜಿಬಲ್ ಸ್ನೇಹಿತರೆ, ಎಲಿಜಿಬಲ್ ನೀವು ಅಂದ್ರೆ ಶಿಕ್ಷಕರ ಪರೀಕ್ಷೆಯನ್ನ ಬರೀಲಿಕ್ಕೆ ಎಲಿಜಿಬಲ್ ಅಂತಕ್ಕಂಥದ್ದು TET. ಆದ್ರೆ ಈ GPSTR ಪರೀಕ್ಷೆ ಬರೆದ ನಂತರ ನೀವೇನಾಗ್ತೀರಿ, ಶಿಕ್ಷಕರಾಗಿ ಆಯ್ಕೆ ಆಗ್ತೀರಿ ಅಂತಕ್ಕಂಥದ್ದು. 6ರಿಂದ 8ನೇ ತರಗತಿಯವರೆಗೆ ಶಿಕ್ಷಕರಾಗಬೇಕಂದ್ರೆ GPSTR ಅಂತೇಳಿ ಕರಿತಾ ಬರ್ತೀವಿ. ಅದಕ್ಕೆ ಪರೀಕ್ಷೆ ವಿಧಾನ ಯಾವ ರೀತಿ ಇದೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಯ ಯಾವ ರೀತಿ ಇದೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪತ್ರಿಕೆಗಳು ಯಾವ ರೀತಿ ಇದೆ. ಇಲ್ಲಿ 3 ಪತ್ರಿಕೆಗಳು ಬರ್ತಾವೆ, ಅವುಗಳನ್ನ ಕೂಡ ನೋಡ್ತಾ ಬರೋಣ. ಇನ್ನು ಅದೇ ರೀತಿಯಾಗಿ HSTR ಅಂತ ಕರಿತಾ ಬರ್ತೀವಿ. 9ರಿಂದ 10, 8, 9, 10 ಅಂತ ಕರಿತೀವಿ ಸಾಮಾನ್ಯವಾಗಿ. ಇವಾಗ 9ರಿಂದ 10ನೇ ತರಗತಿವರೆಗಿನ HSTR ಅಂತ ನೋಡ್ತಾ ಬರ್ತೀವಿ. ಆ ಶಿಕ್ಷಕರಾಗಬೇಕಂದ್ರೆ ಇಲ್ಲಿ ಸಾಮಾನ್ಯವಾಗಿ 2 ಪತ್ರಿಕೆಗಳಿರ್ತವೆ, ಪತ್ರಿಕೆ 1, ಪತ್ರಿಕೆ 2. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಂಕಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ, ಜೊತೆಗೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದು ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅಂತಕ್ಕಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರಿ, ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡ್ತಾ ಬನ್ನಿ. ಯಾಕಂದ್ರೆ ಸರ್ ಈ ವಿಡಿಯೋದಿಂದ ನಮಗೆ ಏನು ಇಂಪಾರ್ಟೆಂಟ್ ಅಂತಕ್ಕಂಥದ್ದು ಅದು ಬಹಳ ಮಾಹಿತಿ. ಸರ್, ಏನಾಗುತ್ತೆ, ನಿಮಗೆ ಪರೀಕ್ಷೆ ವಿಧಾನ ಗೊತ್ತಿರಬೇಕಾಗುತ್ತೆ, ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಇದ್ದಾವೆ ನೋಡಿ. ಇದು TET ಸಂಬಂಧಪಟ್ಟಿದ್ದು, ಜೊತೆಗೆ GPSTR ಸಂಬಂಧಪಟ್ಟಿದ್ದು, ಇನ್ನು ಅದೇ ರೀತಿಯಾಗಿ HSTRಗೆ ಸಂಬಂಧಪಟ್ಟಿದ್ದು. ಇವು ಎಲ್ಲ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ, ಓಕೆನಾ? ಒಂದೊಂದಾಗಿ ನೋಡ್ತಾ ಹೋಗೋಣ. ನಾವು ಯಾವುದೇ ಒಂದು ಪರೀಕ್ಷೆಯನ್ನು ಬರಿಬೇಕಂದ್ರೆ ಮೊದಲು ಆ ಪರೀಕ್ಷಾ ವಿಧಾನ ಗೊತ್ತಿರಬೇಕು. ಸರ್, ಇವತ್ತು ನಾನು ಪೊಲೀಸ್ ಆಗ್ತಾ ಇದ್ದೀನಿ ಅಂತಂದ್ರೆ ಸರ್ ಯಾವ ಪೊಲೀಸ್? ಸರ್ PC ಆಗ್ತಾ ಇದ್ದೀನಿ ಅಥವಾ PSI ಆಗ್ತಾ ಇದ್ದೀನಿ ಓಕೆನಾ? ಹಾಗಾದರೆ PCಗೂ PSIಗೂ ಸೇಮ್ ಪತ್ರಿಕೆಗಳಿದ್ದಾವೆ? ಇಲ್ಲ, ಚೇಂಜ್ ಇದ್ದಾವೆ. ಹಾಗೆ ಸರ್ PSI ಬಂದಾಗ ಎರಡು ಪತ್ರಿಕೆಗಳಿರ್ತವೆ, PC ಬಂದಾಗ ಒಂದೇ ಪತ್ರಿಕೆ ಇರ್ತದೆ, ಜೊತೆಗೆ ಎರಡಕ್ಕೂ ಫಿಸಿಕಲ್ಗಳಿರ್ತವೆ. ಇವುಗಳನ್ನು ನಾವು ಅರ್ಥಕೊಳ್ಬೇಕಾಗುತ್ತೆ. ಅದೇ ರೀತಿ ನಾವು ಶಿಕ್ಷಕರಾಗಬೇಕು ಅಂತಂದಾಗ ಯಾವ ಶಿಕ್ಷಕರಾಗಬೇಕು? 1ರಿಂದ 5ನೇ ತರಗತಿನ, 6ರಿಂದ 8ನೇ ತರಗತಿ ಶಿಕ್ಷಕರ, ಅಥವಾ 9ರಿಂದ 10ನೇ ತರಗತಿ ಶಿಕ್ಷಕರ, ಅಥವಾ PUC ಅಂದರೆ ಕಾಲೇಜ್ ಲೆವೆಲ್ ಶಿಕ್ಷಕರ, ಅಥವಾ ಡಿಗ್ರಿ ಕಾಲೇಜ್ ಶಿಕ್ಷಕರ, ಬೇರೆ ಬೇರೆ ವಿಧಾನಗಳಿವೆ, ಪರೀಕ್ಷಾ ವಿಧಾನಗಳಿವೆ, ಬೇರೆ ಬೇರೆ ಅಂಕಗಳನ್ನು ನಿಗದಿ ಮಾಡಲಾಗಿರ್ತದೆ. ಅವುಗಳನ್ನು ನೀವು ಅಧ್ಯಯನ ಮಾಡಲೇಬೇಕು. ಅದಕ್ಕೆ ನೀವು ಒಂದು ಕಡೆ ನೀವು ಯಾವ ಒಂದು TET notebook ಅಂತೇಳಿ ಇರ್ತಿರಲ್ಲ, ಅಲ್ಲಿ ಬರೆದಿಟ್ಕೋರಿ. ಎಲ್ಲಿ GPSTR notebook ಅಂತ ಇರ್ತಿರಲ್ಲ, ಈ ಪರೀಕ್ಷಾ ವಿಧಾನಗಳನ್ನು ಒಂದು ಕಡೆ ಬರೆದಿಟ್ಕೋರಿ. ಅವುಗಳನ್ನು ನೋಡ್ತಾ ಹೋದಂಗೆ ನಿಮ್ಗೆ ಅಧ್ಯಯನ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಸರ್ ಹೆಂಗೆ ಈಸಿ ಆಗುತ್ತೆ? ಸರ್ ವಿಷಯಗಳಿದ್ದಾವೆ, ಯಾವ ಒಂದು ಇದಕ್ಕೆ ಯಾವ ವಿಷಯವನ್ನು ಅಧ್ಯಯನ ಮಾಡಬೇಕು, ಬೇರೆ ಬೇರೆ ವಿಷಯಗಳ ಅಧ್ಯಯನ ಬರುತ್ತೆ. ಆ ವಿಷಯಗಳ ತಕ್ಕಂತೆ ನೀವು ಅಧ್ಯಯನ ಮಾಡಿದ್ರೆ ಮಾತ್ರ ಆಯಾ ಒಂದು ಪರೀಕ್ಷೆಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಎಸ್ ಸರ್, ನಾನು ಮೊದಲನೇ ಬಾರಿಗೆ TETಯಿಂದ ಹೋಗ್ತೀನಿ. TET ಆದ ನಂತರ ನಾನು GPSTR, GPSTR ಆದ ನಂತರ HSTR. Sir ಯಾವ ರೀತಿ ಮೆರಿಟ್ ಲಿಸ್ಟ್ ಕೊಡ್ತಾನೆ, ನಾವು ಬ್ಯಾಕಪ್ ಅಂತ ಕರಿತೀವಿ, ಯಾವ ರೀತಿ ಬ್ಯಾಕಪ್ ಇದೆ. ಸರ್ GPSTR ಬಂದಾಗ ಯಾವ ರೀತಿ ಬ್ಯಾಕಪ್ಪು, HSTR ಬಂದಾಗ ಯಾವ ರೀತಿ ಬ್ಯಾಕಪ್ ಇರುತ್ತೆ, ಎಷ್ಟು ಪರೀಕ್ಷೆಯಲ್ಲಿ ನಾವು ಕಳಿಸಿರ್ತಕ್ಕಂಥ ಅಂಕಗಳನ್ನು ಅವನು ಮೆರಿಟ್ ಆಧಾರ ಮೇಲೆ ತೆಗಿತಾನೆ, ಅದು ಕೂಡ ನೋಡ್ತಾ ಬರೋಣ. ಎಲ್ಲ ವಿಷಯಗಳನ್ನು ಈ ಒಂದು ಕ್ಲಾಸಲ್ಲಿ ಚರ್ಚೆ ಮಾಡ್ತಾ ಬರ್ತೀನಿ. ಎಸ್, ನಾವು ಮೊದಲನೇ ಬಾರಿಗೆ ಚರ್ಚೆ ಮಾಡ್ತಾ ಹೋಗೋಣ TET ಬಗ್ಗೆ. TET ಅಂದ ತಕ್ಷಣ ಎರಡು ಬರ್ತವೆ, 1 to 5 ಮತ್ತು 6 to 8, ಎರಡು ಒಂದು TETಗಳನ್ನು ನೋಡ್ತಾ ಬರ್ತೀವಿ. ಸರ್ ಇಲ್ಲಿ ನಾವು ಇವಾಗ ಏನು ನೋಡೋಣ, ಪತ್ರಿಕೆ 1 ಅಂತ ಕರಿತೀವಿ, ನೆನಪಿರಲಿ. ಯಾವುದು TET ಅಂತ ಬಂದಾಗ ಪತ್ರಿಕೆ 1 ಅಂತ ನೋಡಿದಾಗ ನಾವು 1ರಿಂದ 5ನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ ಪೇಪರ್ 1 ಸಮಯ ಎಷ್ಟಿರ್ತದೆ, 2 ಗಂಟೆ 30 ನಿಮಿಷ ಸಮಯ ಇರ್ತದೆ. ಹಾಗಾದ್ರೆ ಸರ್ ಇಲ್ಲಿ ಯಾವ ಒಂದು ವಿಷಯ ಇದಾವೆ, ಎಷ್ಟು ಪ್ರಶ್ನೆಗಳು ಎಷ್ಟಿದಾವೆ, ಎಷ್ಟು ಪ್ರಶ್ನೆಗಳು ಜೊತೆಗೆ ಅಂಕಗಳು ಎಷ್ಟಿದಾವೆ ಅಂತೇಳಿ 1 by 1 ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಒಂದೇದು ಭಾಷೆ ಅಂತಕ್ಕಂಥದ್ದು, ಭಾಷೆ 1 ಕಡ್ಡಾಯವಾಗಿರ್ತಕ್ಕಂಥದ್ದು Kannada ಅಂತ ಕರಿತೀವಿ. ನಿಮ್ದು ಅಥವಾ ಯಾವ್ದು ಬೇಕಾದ್ರೂ ತಗೋಬಹುದು. ಯಾರ ಭಾಷೆ ಒಂದು ಯಾವುದನ್ನ ಆಯ್ಕೆ ಮಾಡ್ಕೊಂಡಿರ್ತಾರಲ್ಲ ಅವರಿಗೆ ಆ ಭಾಷೆ ಇರ್ತದೆ. ಸರ್ ನಾನು ಆಯ್ಕೆ ಮಾಡ್ಕೊಂಡಿದ್ದು Kannada ಅಂದ್ರೆ ನನ್ನ ಭಾಷೆ 1ರಲ್ಲಿ Kannada ಬರ್ತದೆ. ಇಲ್ಲ ನಾನು ಬೇರೆ ಭಾಷೆ, ನನ್ನ ಭಾಷೆ 1ರಲ್ಲಿ ಇಂಗ್ಲೀಷ್ ಆಯ್ಕೆ ಮಾಡ್ಕೊಂಡ್ರೆ ಇಂಗ್ಲೀಷ್ ಬರ್ತದೆ. ನೀವು ಯಾವ ಭಾಷೆಯನ್ನು ಆಯ್ಕೆ ಮಾಡ್ಕೊಂಡಿರ್ತೀರಾ ಆ ಭಾಷೆ ನಿಮಗೆ ಇಲ್ಲಿ ಬರ್ತದೆ. ಅದು ಕಡ್ಡಾಯ, ಎಲ್ಲರೂ ಆಯ್ಕೆ ಮಾಡ್ಕೊಳ್ಳೇಬೇಕು, ಎಲ್ಲರೂ ಬರೀಲೇಬೇಕು. ಭಾಷೆಯ ಬಗ್ಗೆ ಇಲ್ಲಿ 30 ಪ್ರಶ್ನೆಗಳು ಜೊತೆಗೆ 30 ಅಂಕಗಳಿರ್ತವೆ. ಇನ್ನು ಭಾಷೆ 2 ಅಂತಕ್ಕಂಥದ್ದು ಲ್ಯಾಂಗ್ವೇಜ್ 2 ಕಡ್ಡಾಯ, ಇದು ಕೂಡ ಕಡ್ಡಾಯವಾಗಿರ್ತದೆ. ನಾನು ಒಂದು ವೇಳೆ ಇಲ್ಲಿ Kannada ಆಯ್ಕೆ ಮಾಡ್ಕೊಂಡ್ರೆ ಇಲ್ಲಿ ಇಂಗ್ಲೀಷನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ ಭಾಷೆ 2ರಲ್ಲಿ, ಅಥವಾ ಹಿಂದಿಯನ್ನು ಆಯ್ಕೆ ಮಾಡ್ಕೋಬೋದು, ಅಥವಾ ಉರ್ದು, ತಮಿಳು ಈ ರೀತಿ ಇರುತ್ತೆ, ಅವುಗಳನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಇಂಗ್ಲೀಷನ್ನು ಆಯ್ಕೆ ಮಾಡ್ಕೊಂಡ್ರೆ ಅಲ್ಲಿ ಏನಿರ್ತದೆ, ಇಲ್ಲಿ ಕೂಡ 30 ಒಂದು ಪ್ರಶ್ನೆಗಳು 30 ಅಂಕಗಳಿಗೆ ಏನಪ್ಪಾ ಅಂದ್ರೆ ಆನ್ಸರನ್ನು ನಾವು ಮಾಡಬೇಕಾಗ್ತದೆ. ಇನ್ನು ಮೂರನೇದಾಗಿ ಏನಿರ್ತದೆ ಅಂದ್ರೆ ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ, ಇದು ಕೂಡ ಕಡ್ಡಾಯ. ಅಂದ್ರೆ ಸರ್ ಕಡ್ಡಾಯ ಯಾಕೆ ಪದವನ್ನ ಬಳಸ್ತಾ ಇದ್ದೀರಿ ಸರ್? ಯಾಕಂದ್ರೆ ಸೈನ್ಸ್ ಏನು BSc ಮಾಡಿ ಬಂದಿರ್ತಾರೆ ಅಥವಾ ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ, ಜೊತೆಗೆ ಈ ಸೋಷಿಯಲ್ ಆರ್ಟ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ, ಇವರಿಬ್ಬರಿಗೂ ಕೂಡ ಸೇಮ್ ಇರುತ್ತೆ. ಅದಕ್ಕೆ ಕಡ್ಡಾಯ ಅಂತ ಪದ ಬಳಸ್ತಾರೆ. ಯಾರಾದರೂ ಇರ್ಬೋದು, ಅವರು ಸೈನ್ಸ್ ಆದರೂ ಇರಲಿ, ಆರ್ಟ್ಸ್ ಆದರೂ ಇರಲಿ, ಅವ್ರು ಮೂರು ಜನ ಭಾಷೆ 1, ಭಾಷೆ 2 ಮತ್ತು ಭಾಷೆ 3ಯಲ್ಲಿ ಸಾಮಾನ್ಯವಾಗಿ ಎಲ್ಲವನ್ನ ಬರೀಬೇಕಾಗುತ್ತೆ. ಸಪೋಸ್ ಸೈನ್ಸ್ ಇದ್ರೆ ಅವ್ರಿಗೆ ಬೇರೆ ಇರುತ್ತೆ, ಸೋಷಿಯಲ್ ಇದ್ರೆ ಬೇರೆ ಇರುತ್ತೆ. ಆದರೆ 1 to 5 ಒಳಗೆ ಎರಡೂ ಕೂಡ ಸೇಮ್ ಇರುತ್ತೆ. ಓಕೆನಾ? ಎಸ್, ಹೇಳ್ತಾ ಬರ್ತೀನಿ. ನೆಕ್ಸ್ಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಪೆಡಗೋಗಿ ಇರುತ್ತೆ ಮತ್ತು ಸೈಕಾಲಜಿ ಎರಡೂ ಇರುತ್ತೆ. ಇವೆರಡಕ್ಕೂ ಸೇರಿಸಿ ಏನಪ್ಪಾ ಅಂದ್ರೆ 30 ಪ್ರಶ್ನೆಗಳಿರುತ್ತೆ, ಜೊತೆಗೆ 30 ಅಂಕಗಳಿರುತ್ತೆ. ಎಷ್ಟು ಪ್ರಶ್ನೆಗಳು ಅಷ್ಟು ಅಂಕಗಳನ್ನ ಇಲ್ಲಿ ನಿಗದಿ ಮಾಡಲಾಗಿದೆ. ಇನ್ನೊಂದು ನೆಕ್ಸ್ಟ್ ನಾಲ್ಕನೇದಾಗಿ ಗಣಿತ ಅಂತ ನೋಡ್ತಾ ಬರ್ತೀವಿ. ಗಣಿತ ನೋಡಿ, ಗಣಿತ ಎಷ್ಟು ಇರ್ತದಪ್ಪ ಅಂದ್ರೆ 31 ಪ್ರಶ್ನೆಗಳು, 30 ಅಂಕಗಳಿರ್ತದೆ. ಜೊತೆಗೆ ಪರಿಸರ ಅಧ್ಯಯನ ಅಂತಕ್ಕಂಥದ್ದು ಇರ್ತದೆ. ಈ ಪರಿಸರ ಅಧ್ಯಯನ ಕೂಡ 30 ಪ್ರಶ್ನೆಗಳು, 30 ಅಂಕಗಳು. ಒಟ್ಟಾರೆಯಾಗಿ 1 to 5 ಒಂದು ಶಿಕ್ಷಕರಾಗಬೇಕು ಅಥವಾ ನೀವೊಂದು TET ಪರೀಕ್ಷೆಯನ್ನ ಬರೀಬೇಕು ಅಂದ್ರೆ, ಎಲಿಜಿಬಲ್ ಪರೀಕ್ಷೆಯನ್ನ ಬರೀಬೇಕು ಅಂದ್ರೆ 150 ಪ್ರಶ್ನೆಗಳು, 150 ಒಂದು ಮಾರ್ಕ್ಸ್ ಅನ್ನ ನೀವು ಇರ್ತದೆ. ಅದಕ್ಕೆ ಎಲಿಜಿಬಲ್ ಆಗಬೇಕು ಅಂತಂದ್ರೆ SC ST ಆಗಿರ್ಬೋದು, SC STಗಳಿಗೆ 82.5 ಒಂದು ಇಷ್ಟೊಂದು ಮಾರ್ಕ್ಸ್ ಅನ್ನ ತೆಗೆದುಕೊಳ್ಬೇಕಾಗ್ತದೆ. ಅದೇ ನೀವೇನಾದ್ರೂ OBC ಅಥವಾ ಒಂದು GM ಒಳಗಡೆ ಇದ್ರಿ ಅಂದ್ರೆ ನೀವು 90 ಅಂಕಗಳನ್ನ ತೆಗೆದುಕೊಳ್ಳಬೇಕಾಗುತ್ತದೆ. 90 ಅಂಕಗಳು ಇವು ಕಂಪಲ್ಸರಿ ಆಗಿರ್ತದೆ. ಯಾರು 90 ಅಂಕಗಳನ್ನ ತೆಗೆದುಕೊಂಡಿರ್ತೀರಿ ಅವರು ಮುಂದೆ GPSTR ಪರೀಕ್ಷೆಯನ್ನ ಬರೀಲಿಕ್ಕೆ, ಅವು 1 to 5 ಪರೀಕ್ಷೆಯನ್ನ ಬರೀಲಿಕ್ಕೆ ಅರ್ಹರಾಗಿರ್ತೀರಿ. ಅಂದ್ರೆ ಯಾವುದೇ TET ಇರಲಿ, TET ಪತ್ರಿಕೆ 1 ಅಥವಾ ಪತ್ರಿಕೆ 2 ಯಾವ ಒಂದು ಪರೀಕ್ಷೆಗೆ ನೀವು TETಯನ್ನು ಬರೀತಿರಲ್ಲ ಅದಕ್ಕೆ ಇಲ್ಲಿ ನೀವು 1 to 5 ಶಿಕ್ಷಕರಾಗಬೇಕಂದ್ರೆ SC STದವರು 82.5 ಅಂದ್ರೆ ಸುಮಾರು 83 ಅಂಕಗಳನ್ನು ತೆಗೆದುಕೊಳ್ಬೇಕು. ಜೊತೆಗೆ OBC GM ಇದ್ದವರು 90 ಅಂಕಗಳನ್ನು ತೆಗೆದುಕೊಂಡ್ರೆ ಅಂದ್ರೆ 150 ಅಂಕಗಳಿಗೆ 90 ಅಂಕಗಳಿಗೆ ತೆಗೆದುಕೊಂಡ್ರೆ ಎಲಿಜಿಬಲ್. ಸರ್ ಮುಂದೆ ನೀವು ಏನಾದರೂ ಇದಕ್ಕಿಂತ ಜಾಸ್ತಿ ಅಂಕಗಳನ್ನು ತೆಗೆದುಕೊಂಡ್ರೆ ಸರ್ GPSTR ಅಲ್ಲಿ ಏನು ಮಾಡ್ತಾನೆ, ಬ್ಯಾಕಪ್ ಅಂತೇಳಿ ಕನ್ಸಿಡರ್ ಮಾಡ್ತಾನೆ. HSTR ಅಲ್ಲಿ ಮತ್ತೆ ಬ್ಯಾಕಪ್ ಅಂತ ಕನ್ಸಿಡರ್ ಮಾಡ್ತಾನೆ. ನೆಕ್ಸ್ಟ್ ಮುಂದೆ ಬರ್ತದೆ, ಅವುಗಳನ್ನು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೇನೆ, ಕನ್ಫ್ಯೂಸ್ ಆಗಬೇಡ್ರಿ. ಇದು 1 to 5 ಶಿಕ್ಷಕರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನೀವೇನಾದರೂ ಇಲ್ಲಿ TETಯನ್ನು 1 to 5 ಶಿಕ್ಷಕರು ಪತ್ರಿಕೆ 1 ಪಾಸ್ ಆಗಿದ್ದೇ ಆದಲ್ಲಿ ನೀವು 1ರಿಂದ 5ನೇ ತರಗತಿ ಶಿಕ್ಷಕರಾಗಲಿಕ್ಕೆ ಅರ್ಹರಾಗ್ತೀರಿ. ಜೊತೆಗೆ ಮೊನ್ನೆ ಒಂದು ಕೋರ್ಟ್ ಆರ್ಡರ್ ಬಂತು ಸರ್, ಏನು ಅಂತಂದ್ರೆ ಯಾರು D.Ed ಮಾಡಿದ್ದಾರೋ, D.Ed B.Ed ಅಲ್ಲ D.Ed, ಯಾರು D.Ed ಅನ್ನ ಮಾಡಿದಾರೋ ಅವರಿಗೆ ಮಾತ್ರ ಏನ್ ಮಾಡಲಾಗ್ತದ ಅಂದ್ರೆ 1 to 5 ಶಿಕ್ಷಕರನ್ನ ನೀಡಲಾಗ್ತದೆ, ಅವರಿಗೆ ಮಾತ್ರ ತುಂಬಿಕೊಳ್ಳಲಾಗ್ತದೆ ಅಂತ ಹೇಳಿದಾನೆ. B.Ed ಮಾಡಿದವ್ರಿಗೆ ನೋಡಿ, B.Ed ಏನು B.Ed ಮಾಡ್ತಾರಲ್ಲ, ಈ B.Ed ಮಾಡಿದವ್ರಿಗೆ ಈ ಒಂದು ಅವಕಾಶ 1 to 5 ಅವಕಾಶ ಇಲ್ಲ ಅಂತ ಹೇಳಿದ್ದಾನೆ. ಮುಂದಿನ ದಿನಗಳಲ್ಲಿ ಏನಾಗ್ತದೆ ಕಾದು ನೋಡೋಣ, ಓಕೆನಾ? ನೋಟಿಫಿಕೇಶನ್ ಬಂದಾಗ ನೋಟಿಫಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿರ್ತಾನೆ, ಅವಾಗ ನೀವೇನ್ ಮಾಡಬೇಕಾಗುತ್ತೆ, ಸರಿಯಾಗಿ ನೋಡ್ಕೊಳ್ಬೇಕಾಗುತ್ತೆ. B.Ed ಇಲ್ಲಿ ಇವಾಗ ಅವಕಾಶ ಇರ್ತಕ್ಕಂಥದ್ದು ಪ್ರಸ್ತುತ.
ಎಸ್, ಮುಂದುವರೆದು ನೋಡ್ತಾ ಹೋಗೋಣ. TET ಪತ್ರಿಕೆ 2 6ರಿಂದ 8ನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ. ನೋಡಿ, 6ರಿಂದ 8ನೇ ತರಗತಿ ಶಿಕ್ಷಕರು ಏನಾದರೂ ನೀವು ಆಗ್ಬೇಕಂದ್ರೆ ಏನು ಎಲಿಜಿಬಲ್ ಆಗಬೇಕು ಅಂತಂದ್ರೆ ನೀವು ಈ TET ಪರೀಕ್ಷೆಯನ್ನು ಎಲಿಜಿಬಲ್ ಆಗಬೇಕು. ಸರ್, ಇದರಲ್ಲಿ ಯಾವುದು? GPSTR, GPSTR ಅಂತ ಕರಿತಾ ಬರ್ತೀವಿ. ಈ GPSTRಗೆ ನೀವೇನು ಮಾಡ್ಬೇಕಾಗತ್ತಾ, ಪರೀಕ್ಷೆಯನ್ನ ಬರೀಬೇಕಂದ್ರೆ ಮೊದಲು TETಯನ್ನು ಪಾಸ್ ಆಗ್ಬೇಕು. ಸರ್, ಯಾವ TETಯನ್ನು ಪಾಸ್ ಆಗಬೇಕು? 6ರಿಂದ 8ನೇ ತರಗತಿ TETಯನ್ನು ಪಾಸ್ ಆಗಬೇಕು. ಇದನ್ನ ಏನಂತ ಕರಿತೀವಿ? ಪೇಪರ್ 2, ಪತ್ರಿಕೆ 2 ಅಂತ ಕರಿತೀವಿ, ನಿಮಗೆ ಗೊತ್ತಿರಲಿ. ಹಾಗಾದ್ರೆ ಸರ್ ಇದರಲ್ಲಿ ಏನಿರುತ್ತೆ? ಸೇಮ್ ಅಲ್ಲಿ ಏನಿದೆ ಸಿಲೆಬಸ್ ಅದೇ ತರ ಇರುತ್ತೆ. ಭಾಷೆ ಒಂದು ಕಡ್ಡಾಯ, 30 ಪ್ರಶ್ನೆಗಳು 30 ಅಂಕಗಳು. ಇಲ್ಲಿ ಯಾವ ಭಾಷೆ ಬೇಕಾದ್ರೂ ನೀವು ಆಯ್ಕೆ ಮಾಡ್ಕೋಬಹುದು, ನಿಮ್ಗೆ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಭಾಷೆ ಅದು ಕಡ್ಡಾಯ. ಇನ್ನು ಭಾಷೆ 2 ಅಂತ ಇರ್ತದೆ, ಅದು ಕೂಡ ಕಡ್ಡಾಯ. 31 ಪ್ರಶ್ನೆಗಳು 30 ಅಂಕಗಳನ್ನು ಒಳಗೊಂಡಿರ್ತದೆ. ಇನ್ನು ಸೈಕಾಲಜಿ, ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಇರ್ತದೆ. ಓಕೆನಾ, ಸೈಕಾಲಜಿ ಮತ್ತು ಪೆಡಗೋಗಿ ಅಂತ ಇರುತ್ತೆ. ಅಲ್ಲಿ ಇಲ್ಲೂ ಕೂಡ 31 ಪ್ರಶ್ನೆಗಳು 31 ಅಂಕಗಳನ್ನು ಒಳಗೊಂಡಿರ್ತದೆ. ಅಷ್ಟೇ ಅಲ್ಲದೆ ಗಣಿತ ಮತ್ತು ವಿಜ್ಞಾನ, ಸರ್ ಇವೆರಡು ನೋಡ್ರಿ, ಇದು ಕಡ್ಡಾಯ ಅಲ್ಲ. ಯಾರು ಸೈನ್ಸ್ ಬ್ಯಾಕ್ಗ್ರೌಂಡ್ ಇಂದ ಬಂದಿರ್ತಾರೆ ಅವರಿಗೆ ಗಣಿತ ಮತ್ತು ವಿಜ್ಞಾನ ಇರ್ತದೆ. 60 ಪ್ರಶ್ನೆಗಳಿರ್ತವೆ, ಇನ್ನು 60 ಅಂಕಗಳು. ಇಲ್ಲಿಗೆ ಏನಾಗ್ತಪ್ಪ ಅಂದ್ರೆ 150 ಅಂಕಗಳಾಗ್ತದೆ. ಇದು ಓನ್ಲಿ ಯಾರಿಗೆ? ಸೈನ್ಸ್, ವಿಜ್ಞಾನ ಬ್ಯಾಕ್ಗ್ರೌಂಡ್ ಇದ್ದವರಿಗೆ, ಸೈನ್ಸ್ ಬ್ಯಾಕ್ಗ್ರೌಂಡ್ ಇದ್ದವರಿಗೆ. ಸರ್, ಇನ್ನು ಸೋಷಿಯಲ್ ಬ್ಯಾಕ್ಗ್ರೌಂಡ್ ಇದ್ದವರಿಗೆ, ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇದ್ದವರಿಗೆ ಯಾವುದನ್ನು ನೀಡಲಾಗ್ತದೆ ಅಂತಂದ್ರೆ ಸಮಾಜ ವಿಜ್ಞಾನ. ಓಕೆನಾ, ಸೋಷಿಯಲ್ ಸೈನ್ಸ್ ಅಂತ ಕರಿತೀವಿ, ಸಮಾಜ ವಿಜ್ಞಾನ. ಇಲ್ಲಿ ಏನ್ ಮಾಡಲಾಗ್ತದಪ್ಪ ಅಂದ್ರೆ 60 ಪ್ರಶ್ನೆಗಳಿರ್ತವೆ ಮತ್ತೆ 60 ಅಂಕಗಳಿರ್ತವೆ. ಸರ್, ನೀವು ಏನಾದರೂ ಸೈನ್ಸ್ ಬ್ಯಾಕ್ಗ್ರೌಂಡ್ ಇದ್ರೆ ಇವು ಎಲ್ಲ ಏನಪ್ಪಾ ಅಂದ್ರೆ 4 ಒಂದು ಏನಪ್ಪಾ ಅಂದ್ರೆ ಪರೀಕ್ಷೆಗೆ ಒಳಪಟ್ಟಿರ್ತೀರಿ. ಇನ್ನು ಏನಾದ್ರು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇದ್ರೆ ಇದು ಇರಂಗಿಲ್ಲ, ಅಂದ್ರೆ ಸೈನ್ಸ್ ಇರಂಗಿಲ್ಲ, ಎಲ್ಲಿರ್ತದೆ? ಸಮಾಜ ಇರ್ತದೆ. ಅದಕ್ಕೆ ಸರ್ ಇಲ್ಲೇನ್ರಿ ಎಲ್ಲ ಕುಡಿಸಿದ್ರೆ 210 ಆಗ್ತದಲ್ಲ ಅಂತ ಅನ್ಬಾರ್ದು. ಓಕೆನಾ, ಇದು ಅರ್ಥ ಆಗ್ತದೆ ಅನ್ಕೊಂಡಿನಿ. ಸಮಾಜ ವಿಜ್ಞಾನ ಇದ್ದವರಿಗೆ ವಿಜ್ಞಾನ ಇರಂಗಿಲ್ಲ, ವಿಜ್ಞಾನ ಇದ್ದವರಿಗೆ ಸಮಾಜ ವಿಜ್ಞಾನ ಇರುವುದಿಲ್ಲ. ಅದು 6ರಿಂದ 8ನೇ ತರಗತಿ ಶಿಕ್ಷಕರ್ ಆಗ್ಲಿಕ್ಕೆ ಅರ್ಹತೆಯನ್ನ ಪಡಿತಾ ಬರ್ತೀರಿ. ಓಕೆನಾ, ಎಸ್, ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಸರ್, ಇನ್ನು ಮುಂದುವರೆದು ನಾವು ನೋಡೋದಾದ್ರೆ ಇಲ್ಲಿನೂ ಸೇಮ SC ST ಅವರಿಗೆ, SC ಮತ್ತು ST ಅವರಿಗೆ ಎಷ್ಟಿರ್ತದಪ್ಪ ಅಂದರೆ 82.5 ಅಂತಂದರೆ ಸುಮಾರು 83 ಅಂಕಗಳನ್ನು ತೆಗೆದುಕೊಳ್ಳಬೇಕಾಗ್ತದೆ. ಇನ್ನು ಅದೇ ರೀತಿಯಾಗಿ ನಾವು ನೋಡೋದಾದರೆ OBC ಆಗಿರ್ಬೋದು ಮತ್ತು GMದವರಿಗೆ ಸರ್ ಎಷ್ಟಿದೆ ಅಂದರೆ 90 ಅಂಕಗಳು ಕಡ್ಡಾಯವಾಗಿರ್ತದೆ. ಯಾರು 90 ಅಂಕಗಳನ್ನು ಪಡೆದುಕೊಂಡಿರ್ತೀರಿ ಅವರು ಪಾಸ್ ಆಗ್ತೀರಿ ಅಂತಕ್ಕಂಥದ್ದು. ಇನ್ನು SC STದವರಿಗೆ ಇಷ್ಟು ತಗೊಂಡ್ರೆ ಸಾಕು, ಅವ್ರು ಏನಾಗ್ತೀರಿ, ಇದು ಪಾಸ್ ಆಗ್ತೀರಿ. ಸರ್, ಇದನ್ನು ಜಾಸ್ತಿ ಅಂಕಗಳನ್ನು ಪಡ್ಕೊಂಡ್ರೆ ಅವಾಗಲೇ ಹೇಳಿದ್ದೀನಿ, GPSTR ಅಲ್ಲಿ ಬ್ಯಾಕಪ್ಪನ್ನು ತಗೋತಾರೆ. ಬ್ಯಾಕಪ್ ಯಾವ ರೀತಿ ತಗೋತಾರೆ ನೆಕ್ಸ್ಟ್ ಹೇಳ್ತೀನಿ. ಆ ಬ್ಯಾಕಪ್ಪನ್ನು ಇಲ್ಲಿ ಕನ್ಸಿಡರ್ ಮಾಡ್ತಾ ಬರ್ತಾರೆ. ನೀವು ಜಸ್ಟ್ ಇಲ್ಲಿ ಪಾಸ್ ಆದರೆ GPSTR exam ಬರೆದು ಮತ್ತೆ 3 ಪತ್ರಿಕೆಗಳಿರ್ತವೆ. ಆ 3 ಪತ್ರಿಕೆಗಳೇನಾದರೂ ಕ್ಲಿಯರ್ ಮಾಡಿದ್ರೆ ನಿಮಗೇನು ಮಾಡಲಾಗ್ತದೆ ಅಂದರೆ 6ರಿಂದ 8ನೇ ತರಗತಿ ಶಿಕ್ಷಕರಾಗಲಿಕ್ಕೆ ಅರ್ಹರಾಗ್ತಾ ಬರ್ತೀರಿ ಸ್ನೇಹಿತರೆ. ಎಸ್, ಇದು ಏನಪ್ಪ ಅಂದರೆ TET pattern ಅಂತಕ್ಕಂಥದ್ದು.
ಇನ್ನು ಮುಂದುವರೆದು ನೋಡ್ತಾ ಹೋಗೋಣ, GPSTR ಅಂತ ಕರಿತೀವಿ, ಓಕೆನಾ? ಈ GPSTR 6ರಿಂದ 8ನೇ ತರಗತಿ ಏನು ಮಕ್ಕಳಿಗೆ ಪಾಠ ಬೋಧನೆ ಮಾಡಲಿಕ್ಕೆ ಶಿಕ್ಷಕರು ನೀವು ಆಗ್ಬೇಕಂದ್ರೆ ಸರ್ ಏನು ಮಾಡಬೇಕು? ಇಲ್ಲಿ ಎಷ್ಟು ಪತ್ರಿಕೆಗಳಿರ್ತಾವ ಅಂದರೆ ಸುಮಾರು 3 ಪತ್ರಿಕೆಗಳನ್ನು ಒಳಗೊಂಡಿರ್ತವೆ. ಎಷ್ಟು? 3 ಪತ್ರಿಕೆಗಳಿರ್ತಾವ. ಪೇಪರ್ 1, ಪೇಪರ್ 2, ಪೇಪರ್ 3. ಹಾಗಾದರೆ ಪೇಪರ್ 1 ಅಲ್ಲಿ ಏನು ಬರ್ತದೆ, ಪೇಪರ್ 2 ಅಲ್ಲಿ ಏನಿರ್ತದೆ, ಪೇಪರ್ 3 ಅಲ್ಲಿ ಏನಿರ್ತದೆ? ಸರ್ ಪೇಪರ್ GPSTR ನೀವು TET pass ಆದವ್ರಿಗೆ ಮಾತ್ರನಾ? ಇದು ನೆನಪಿರಲಿ, ಯಾರು TETಯನ್ನು ಪಾಸ್ ಆಗಿರ್ತಾರೋ ಅವ್ರಿಗೆ ಮಾತ್ರ. ಸರ್ ಪಾಸ್ ಆಗಿ ಜಾಸ್ತಿ ಅಂಕಗಳನ್ನು ಪಡ್ಕೊಂಡ್ರೆ ಬೇರೆ ಇಲ್ಲ, ಏನು ನೀವು 90ಕ್ಕೆ 90 ಅಥವಾ ಅದಕ್ಕಿಂತ ಮೇಲೆ ಪಡ್ಕೊಂಡ್ರೆ ಮುಗೀತು. ಅವರೆಲ್ಲರೂ ಎದಕ್ಕೆ ಅರ್ಹರಾಗ್ತೀರಿ ಅಂದರೆ GPSTR ಪತ್ರಿಕೆಗೆ ಬರ್ಲಿಕ್ಕೆ. ಸರ್ ತೊಗೊಂಡಿಲ್ಲ ಅಂತಂದ್ರೆ ಏನು? ಸರ್ 150ಕ್ಕೆ ನಮಗೆ 89 ಬಂದರೆ ಹೆಂಗೆ? 89 ಬಂದರೂ ನೀವು ಫೇಲೇ, ಓಕೆನಾ? ಫೇಲೆ. 80ಕ್ಕಿಂತ ಜಾಸ್ತಿ ಬಂದರೆ ನೀವೇನಾಗ್ತೀರಿ? ಪಾಸ್ ಆಗ್ತೀರಿ. ನನಗೆ ಏನಪ್ಪ ಅಂದರೆ 150ಕ್ಕೆ ಫಸ್ಟ್ ಅಟೆಂಪ್ಟಲ್ಲೇ 103 ಏನಪ್ಪ ಅಂದರೆ ಅಂಕಗಳನ್ನು ಬಿದ್ದಿರ್ತಕ್ಕಂಥದ್ದು. ಆ ಸಮಯದಲ್ಲಿ ಏನಪ್ಪ ಅಂದ್ರೆ ನಾನು ಪಾಸ್ ಆಗಿದ್ದೀನಿ. ಅದಕ್ಕೆ ನಾನು ಏನು ಮಾಡ್ತಿದ್ದೀನಪ್ಪ ಅಂದರೆ ನಿಮ್ಮೊಂದಿಗೆ ಎಕ್ಸಾಮನ್ನು ಬರಿತಾ ಬರ್ತೀನಿ. ನೀವು ಕೂಡ ಅದರೊಂದಿಗೆ ಏನಪ್ಪ ಅಂದರೆ ನೀವು ಕೂಡ ಎಕ್ಸಾಮ್ ಬರೀಬೇಕು. ಸರ್ ಹೋದ ಸಲ GPSTR ಬರ್ದಿರೇನು? ಇಲ್ಲ, ಅವಾಗ ಇನ್ನೂ ನಂದು B.Ed ಆಗಿರಲಿಲ್ಲ, ಆ ಕಾರಣದಿಂದ ನಾನು ಬರ್ದಿರಲಿಲ್ಲ. ಈ ಸಲ ನಾನೇನು ಮಾಡ್ತೀನಪ್ಪ ಅಂದರೆ ಕಾಂಪೀಟ್ ಮಾಡ್ತಾ ಬರ್ತೀನಿ. ನಿಮಗೆ ನಾನು ಸಂಪೂರ್ಣವಾಗಿರ್ತಕ್ಕಂಥ ಒಂದು ನಾಲೆಜನ್ನು ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ಈ ಕ್ಲಾಸ್ಗಳನ್ನು ಇದನ್ನು ಮುಗಿದ ಮೇಲೆ ಅನೇಕ ನಾಳೆಯಿಂದ ಏನು ಮಾಡ್ತೀನಿ ಅಂದರೆ ಅನೇಕ ಕ್ಲಾಸ್ಗಳು, ಯಾವುದು ಕಡ್ಡಾಯ Kannada ಆಗಿರ್ಬೋದು, ಜೊತೆಗೆ ಯಾವುದಪ್ಪ ಅಂತಂದರೆ ಸೈಕಾಲಜಿ ಆಗಿರ್ತಕ್ಕಂಥ ಎಲ್ಲ ಪತ್ರಿಕೆಗಳು ಹಿಂದಿನ 2014ರಿಂದ ಹಿಡ್ಕೊಂಡು 2024ರವರೆಗೆ 9 ಪತ್ರಿಕೆಗಳು ಸೈಕಾಲಜಿ ಆಗಿದ್ದಾವೆ. ದಿನ ಒಂದೊಂದು ಪತ್ರಿಕೆಯನ್ನು ಸೈಕಾಲಜಿ ಬಿಡಿಸ್ತಾ ಬರ್ತೀನಿ, ಅವುಗಳನ್ನು ನೋಡ್ತಾ ಬನ್ನಿ. ಇನ್ನು ಅದಾದಮೇಲೆ ಇಲ್ಲಿ ನೋಡ್ತಾ ಹೋಗೋಣ, GPSTR ಪತ್ರಿಕೆ 1ರಲ್ಲಿ ಏನೇನಿರ್ತದೆ. ಸಾಮಾನ್ಯ Kannada ಇರ್ತದೆ, 25 ಅಂಕಗಳಿರ್ತವೆ ಸಾಮಾನ್ಯ Kannada ಅಂತೇಳಿ. ನೋಡಿ, GPSTR ಪತ್ರಿಕೆ 1 ಸಾಮಾನ್ಯ Kannada, ಜೊತೆಗೆ ಸಾಮಾನ್ಯ ಆಂಗ್ಲ ಭಾಷೆ ಅಂತ ಇರ್ತದೆ, 25 ಅಂಕಗಳಿರ್ತವೆ. ಅದೇ ರೀತಿಯಾಗಿ ಸಾಮಾನ್ಯ ಜ್ಞಾನ GK ಅಂತ ಕರಿತೀವಿ ನಾವು, ಸಾಮಾನ್ಯ ಜ್ಞಾನ ಅಂತ ಕರಿತೀವಿ. ಇದು ಎಷ್ಟು ಇರ್ತಾವೆ ಅಂದ್ರೆ ಇದು 25 ಅಂಕ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ವಿಕಸನ ಬೋಧನಾ ವಿಧಾನ ಹೇಳಿದ್ನಲ್ಲ, ಪೆಡಗೋಗಿ ಮತ್ತು ಸೈಕಾಲಜಿ. ನೋಡ್ರಿ, ಸೈಕಾಲಜಿ ಅಲ್ಲಿಂದ ಇಲ್ಲಿಯವರೆಗೆ ಕಂಟಿನ್ಯೂ ಬರ್ತಾ ಇದೆ. ಸೈಕಾಲಜಿ ಭಾಳ ಇಂಪಾರ್ಟೆಂಟ್ ಆಗ್ತದೆ. ನಿಮಗೆ ಟಫ್ ಆಗ್ತಕ್ಕಂಥ ಒಂದು ಸಬ್ಜೆಕ್ಟ್ ಯಾವುದಾದ್ರೂ ಇದ್ರೆ ಅದು ಸೈಕಾಲಜಿ. ನಾನು ಹಿಂದೆ ಆಗಿರ್ತಕ್ಕಂಥ TETಯ 9 ಪ್ರಶ್ನೆ ಪತ್ರಿಕೆಗಳನ್ನು ಏನಂದರೆ 360 ಆ್ಯಂಗಲಲ್ಲಿ ಬಿಡಿಸ್ತಾ ಬರ್ತೀನಿ. ಒಂದು ಪ್ರಶ್ನೆಯನ್ನು ತೆಗೆದುಕೊಂಡು ಅದರ ಸುತ್ತಮುತ್ತ ಏನು ಕೇಳಿದ್ದಾನೆ, ಯಾಕೆ ಪ್ರಶ್ನೆಯನ್ನು ಕೇಳಿದ್ದಾನೆ, ಪ್ರತಿಯೊಂದಕ್ಕೂ ಆನ್ಸರನ್ನು ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಆ ಕ್ಲಾಸ್ಗಳನ್ನು ನೆಕ್ಸ್ಟ್ ವೀಕ್ಷಣೆ ಮಾಡ್ತಾ ಬನ್ನಿ. ಇನ್ನು ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ ಅಂತ ಕರಿತೀವಿ. ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ, ವ್ಯಾಲ್ಯೂ ಎಜುಕೇಷನ್ ಅಂತಕ್ಕಂಥದ್ದು. ಇನ್ನೊಂದು ಹೆಲ್ತ್ ಎಜುಕೇಷನ್ ಅಂತಕ್ಕಂಥದ್ದು. ಅಂದರೆ ಮಕ್ಕಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಉತ್ತಮ ಶಿಕ್ಷಣವನ್ನು ನೀಡಬೇಕು, ಜೊತೆಗೆ ಮಕ್ಕಳ ಆರೋಗ್ಯದ ಬಗ್ಗೆ ಕೆಲವೊಂದು ಏನಪ್ಪ ಅಂದರೆ ಎಕ್ಸಾಮಲ್ಲಿ ಕೇಳ್ತಾ ಬರ್ತಾನೆ, ಸಾಂಕ್ರಾಮಿಕ ರೋಗಗಳಾಗಿರ್ಬೋದು, ಈ ರೀತಿ ಕೇಳ್ತಾ ಬರ್ತಾನೆ. ಅವುಗಳನ್ನು ಕೂಡ ನಿಮಗೆ ಇಲ್ಲಿ ನಾನು ಪಾಠ ಬೋಧನೆಯನ್ನು ಮಾಡ್ತಾ ಬರ್ತೀನಿ. ಇನ್ನೊಂದು ಇದಕ್ಕೆ ಎಷ್ಟು ಅಂಕಗಳು ಅಂದರೆ 15 ಅಂಕಗಳು. ನೋಡಿ, ಇದಕ್ಕೆ 15 ಅಂಕಗಳಿರ್ತಾವ. ಇನ್ನು ಅದು ಬಿಟ್ಟರೆ ಗಣಕಯಂತ್ರ ಪ್ರಬದ್ಧತೆಯ ಬಗ್ಗೆ ಅಂದರೆ ಕಂಪ್ಯೂಟರ್ ಬಗ್ಗೆ 10 ಒಂದು ಪ್ರಶ್ನೆಗಳನ್ನು 10 ಅಂಕಗಳನ್ನು ಇಟ್ಟಿದ್ದಾನೆ. ಇವಷ್ಟು ಸೇರಿಸಿದ್ರೆ 150 ಅಂಕಗಳಾಗ್ತವೆ ಅಂತಕ್ಕಂಥ ಸ್ನೇಹಿತರೆ. 150 ಅಂಕಗಳು ಫಸ್ಟ್ ಪೇಪರ್ಗೆ ಇರ್ತದೆ. ಇದು ಏನಪ್ಪಾ ಅಂದರೆ ನಮಗೆ 2 ಗಂಟೆ 30 ನಿಮಿಷ ಅಂದರೆ 2.5 ತಾಸೊಳಗೆ ಈ ಪೇಪರನ್ನು ಮುಗಿಸ್ಬೇಕಾಗುತ್ತೆ. ಇದು ಎಲ್ಲವೂ ಏನಪ್ಪ ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ. ಅಲ್ಲಿ ಏನು ಮಾಡಬೇಕಾಗತ್ತೆ, ನೀವು ಆನ್ಸರನ್ನು ಮಾಡಬೇಕಾಗತ್ತೆ. ಇನ್ನು GPSTR ನಾವು ಎರಡನೇದಕ್ಕೆ ಹೋದರೆ GPSTR ಪತ್ರಿಕೆ 2ಕ್ಕೆ ನಾವು ಹೋಗೋದಾದರೆ ನೋಡಿ, ಇಲ್ಲೇನು ಕೊಟ್ಟಿರ್ತಾನಪ್ಪ ಅಂದರೆ ಪತ್ರಿಕೆ 2ರಲ್ಲಿ 3 ತಾಸು ಕೊಟ್ಟಿರ್ತಾನೆ. ಇಲ್ಲಿ 2 ರೀತಿಯ ಪತ್ರಿಕೆಗಳಿರ್ತವೆ. ಎಸ್, 2 ರೀತಿಯ ಪತ್ರಿಕೆಗಳಿರ್ತವೆ. ಹಾಗಾದ್ರೆ ಯಾವ್ಯಾವ ಪತ್ರಿಕೆಗಳಿರ್ತವೆ? ಒಂದು ಏನಿರ್ತದಪ್ಪ ಅಂದ್ರೆ ಈ ಸೀಟ್ನಲ್ಲಿ ಉತ್ತರಿಸಬೇಕಾಗಿತ್ತು, OMR ಸೀಟ್ನಲ್ಲಿ ಅಂದ್ರೆ ಬಹು ಆಯ್ಕೆಯ ಪ್ರಶ್ನೆಗಳಿರ್ತಾವೆ. ಇಲ್ಲೇನು ವಿಷಯದ ಬಗ್ಗೆ ಜ್ಞಾನ. ಸರ್ ನಿಮ್ದು ಯಾವ ವಿಷಯ ಇರ್ತದಲ್ಲ ಆ ವಿಷಯ, Kannada ಇದ್ರೆ Kannada, ಇಂಗ್ಲೀಷ್ ಇದ್ರೆ ಇಂಗ್ಲೀಷ್, ಸೋಷಿಯಲ್ ಇದ್ರೆ ಸೋಷಿಯಲ್, ಅಥವಾ ಸೈನ್ಸ್ ಇದ್ರೆ ಸೈನ್ಸ್, ಗಣಿತ ಇದ್ರೆ ಗಣಿತ, ನಿಮ್ಗೆ ಯಾವ ವಿಷಯದ ಬಗ್ಗೆ ಶಿಕ್ಷಕರಾಗಲು ಬಯಸ್ತಾ ಇದ್ದೀರಿ ಆ ವಿಷಯದ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಇರ್ತದೆ. ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ. 50 ಪ್ರಶ್ನೆಗಳು, 50 ಅಂಕಗಳಿರ್ತವೆ. 50 ಪ್ರಶ್ನೆಗಳು, 50 ಅಂಕಗಳಿಗೆ ಆನ್ಸರನ್ನು ನೀವು ಮಾಡಲೇಬೇಕಾಗುತ್ತೆ. ಇನ್ನು ವಿಷಯದ ಜ್ಞಾನದ ಬಗ್ಗೆ ವಿವರಣಾತ್ಮಕವಾಗಿ ಅಂದ್ರೆ ನೀವು ಡೈರೆಕ್ಟಾಗಿ ಏನ್ ಮಾಡ್ಬೇಕಾಗತ್ತಾ, ರೈಟಿಂಗ್ ಅಲ್ಲಿ ಬರಿಬೇಕಾಗತ್ತೆ. ರೈಟಿಂಗ್ ಅಲ್ಲಿ ಎಷ್ಟಿರ್ತವೆ? 100 ಅಂಕಗಳು. ನೋಡ್ರಿ, 100 ಅಂಕಗಳಿರ್ತವೆ. ಜೊತೆಗೆ 2 ಸೇರಿಸಿದ್ರೆ 150 ಅಂಕಗಳಿಗೆ 3 ಗಂಟೆಯಲ್ಲಿ ಆನ್ಸರ್ ಮಾಡಬೇಕು. 50 ಬಹು ಆಯ್ಕೆ, ಇನ್ನು 50 ನೀವು ಏನಪ್ಪ ಅಂದ್ರೆ ರೈಟಿಂಗ್ ಅಲ್ಲಿ ಬರೀತಕ್ಕಂಥದ್ದು. ಇಲ್ಲಿ ಅಷ್ಟು ಸೇರಿಸಿದ್ರೆ 150 ಅಂಕಗಳಿಗೆ ನೀವೇನ್ ಮಾಡ್ಬೇಕಾಗತ್ತ ಆನ್ಸರ್ ಅನ್ನ ಪೇಪರ್ 2 ಇದರಲ್ಲಿ ಇದು GPSTR ಅಂತೇಳಿ ನಾವು ನೋಡ್ತಾ ಬರ್ತೀವಿ. ಎಸ್ ಸ್ನೇಹಿತರೆ, ಹಾಗಾದ್ರೆ ಇದು 3 ಗಂಟೆ ಇರ್ತದೆ, 2 ಪತ್ರಿಕೆಗಳದು. ಇಲ್ಲಿ ಒಂದು ವಿಶೇಷತೆ ಏನಿದೆ ಅಂತಂದಾಗ ಕನಿಷ್ಠ 45 ಅಂಕಗಳನ್ನು ತೆಗೆದುಕೊಳ್ಳಬೇಕು. ನೋಡ್ರಿ, ಇದು ಕಡ್ಡಾಯ. ಸರ್, ಈ ಒಂದು ಎರಡನೇ ಪತ್ರಿಕೆ ನೀವು ಎಲಿಜಿಬಲ್ ಆಗ್ಬೇಕಂದ್ರೆ ಎಷ್ಟು ತಗೋಬೇಕಪ್ಪ ಅಂತಂದ್ರೆ 45%. ನೋಡ್ರಿ, 45, 45% ಅಂತ ಕರಿತೀವಿ. ಸುಮಾರು ಎಷ್ಟಾಗುತ್ತಾ, 67.5 ಮಾರ್ಕ್ಸ್ ಅನ್ನ ತಗೋಬೇಕಾಗತ್ತೆ. ಓಕೆನಾ? ಆ 45 ಅಂದ್ರೆ 67.5 ಮಾರ್ಕ್ಸ್ ಅನ್ನ ನೀವು ತೆಗೆದುಕೊಂಡ್ರೆ ಮಾತ್ರ ಪಾಸ್. ಸರ್, ನೀವೇನಾದ್ರೂ ಇಲ್ಲ ಒಂದನೇ ಪೇಪರಲ್ಲಿ ನಾನು 150ಕ್ಕೆ 50 ಮಾಡಿದ್ದೀನಿ, ಇಲ್ಲಿ ಬಂದು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ನಾನು ಕೇವಲ 66 ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿದ್ದೀನಿ ಅಂದ್ರೆ ನೀವು GPSTR ಇಂದ ಹೊರಗುಳಿತೀರಿ. ನೀವು GPSTRಗೆ ಎಲಿಜಿಬಲ್ಲೇ ಅಲ್ಲ. ಓಕೆನಾ? ಎರಡನೇ ಪತ್ರಿಕೆ ಹೇಳ್ತದೆ. ಅದಕ್ಕೆ ಏನಂತಾರ, ಭಾಷೆ, ಆಂಗ್ಲ, ಗಣಿತ, ವಿಜ್ಞಾನ ಹಾಗೂ ಸಮಾಜ ವಿಜ್ಞಾನ ಪಾಠಗಳ ಶಿಕ್ಷಕರಿಗೆ ಮಾತ್ರ ಪತ್ರಿಕೆ 2ರಲ್ಲಿ ಕನಿಷ್ಠ 45 ಅಂಕಗಳು ಗಳಿಸುವುದು ಕಡ್ಡಾಯವಾಗಿರುತ್ತದೆ. ಅಂದ್ರೆ ಇಲ್ಲಿ 150ಕ್ಕೆ ನಾವು 45% ಮಾಡಿದ್ರೆ 67.5 ಅಂದ್ರೆ ಸುಮಾರು 68 ಮಾರ್ಕ್ಸ್ಗಳನ್ನ ತೆಗೆದುಕೋಬೇಕು ನೀವು ಎಲಿಜಿಬಲ್ ಆಗ್ಲಿಕ್ಕೆ. ಆಮೇಲೆ ಮೆರಿಟ್ ಲಿಸ್ಟ್ ಆಮೇಲೆ ನೋಡ್ತಾ ಬರ್ತಾರೆ. ಇನ್ನ ಮುಂದುವರೆದು ನೋಡ್ತಾ ಹೋಗೋಣ. ಪತ್ರಿಕೆ 3 ನೋಡಿ, ಪತ್ರಿಕೆ 3ರಲ್ಲಿ ಏನಿರ್ತದೆ, ಇದು ಎಷ್ಟು ಅವಧಿ ಇರ್ತದೆ ಅಂದ್ರೆ 2 ಗಂಟೆ. ಓಕೆನಾ? ಪತ್ರಿಕೆ 1ಕ್ಕೆ 2.5 ತಾಸು, ಪತ್ರಿಕೆ 2ಕ್ಕೆ 3 ತಾಸು, ಪತ್ರಿಕೆ 3ಕ್ಕೆ 2 ಗಂಟೆ ಸಮಯಾವಕಾಶ ಇರ್ತದೆ. ಇಲ್ಲಿ 100 ಅಂಕಗಳನ್ನು ಒಳಗೊಂಡಿರ್ತದೆ. ಸ್ನೇಹಿತರೆ, ಹಾಗಾದ್ರೆ ಏನಿರ್ತದೆ ನೋಡ್ರಿ, 100 ಅಂಕಗಳದ್ದು ಒಂದೇ ಒಂದು ಪತ್ರಿಕೆ ಇರ್ತದೆ.
ಆಯಾ ಬೋಧನಾ ಮಾಧ್ಯಮದ ಭಾಷಾ ಸಾಮರ್ಥ್ಯ ವಿವರಣಾತ್ಮಕ ಪರೀಕ್ಷೆ, ಅಭ್ಯರ್ಥಿಗಳು ನಿಗದಿಪಡಿಸಿದ ಬೋಧನಾ ಮಾಧ್ಯಮದಲ್ಲಿ ಬೋಧಿಸಲು ಹೊಂದಿರುವ ಭಾಷಾ ಬಳಕೆಯ ಸಾಮರ್ಥ್ಯ, ಗ್ರಹಿಕೆ, ಶಬ್ದ ಭಂಡಾರ ಮತ್ತು ಬರವಣಿಗೆ ಸಾಮರ್ಥ್ಯಗಳನ್ನು ಪರೀಕ್ಷಿಸಲಾಗುವುದು. ಆಯಾ ವಿಷಯದ ಜ್ಞಾನ ವಿವರಣಾತ್ಮಕ. ಯಾವ ವಿಷಯದ ಬಗ್ಗೆ ನೀವು ಶಿಕ್ಷಕರಾಗಲು ಬಯಸ್ತೀರೋ ನಿಮಗೆ ಆ ವಿಷಯದ ಬಗ್ಗೆ ಹಿಡಿತಯಾಗಿದೆ, ಆ ವಿಷಯದ ಬಗ್ಗೆ ಒಂದು ಪದಗಳ ಒಂದು ನೀವು ಯಾವ ರೀತಿ ಅರ್ಥಕೊಂಡಿದ್ದೀರಾ, ಅವುಗಳ ಒಂದು ಬರೆಯುವಿಕೆ ಹೇಗಿದೆ ನಿಮಗೆ, ಅವುಗಳನ್ನು ಹೆಂಗೆ ನೋಡ್ತಾರಪ್ಪ ಅಂದರೆ ವಿವರಣಾತ್ಮಕವಾಗಿ ನಿಮಗೆ ನೋಡ್ತಾ ಬರ್ತಾರೆ. ಇಲ್ಲಿಯೂ ಕೂಡ ಏನಾಗುತ್ತೆ, ನೀವು ವಿವರಣಾತ್ಮಕವಾಗಿ ನೀವು ಬರೀದೇ ಇರ್ತದೆ, ರೈಟಿಂಗಲ್ಲಿ ಬರೆದು ಕೊಡಬೇಕಾಗುತ್ತೆ. ಅದು 100 ಅಂಕಗಳಿರ್ತದೆ. 100 ಅಂಕಗಳಿಗೆ ಏನು ಮಾಡಬೇಕಾಗತ್ತೆ, ನೀವು ಆನ್ಸರನ್ನು ಮಾಡಬೇಕಾಗತ್ತೆ. ಇಲ್ಲಿಯೂ ಕೂಡ ಏನಿದೆಪ್ಪ ಅಂದರೆ ಕಡ್ಡಾಯವಾಗಿ 50% ತಗೊಳ್ಳೇಬೇಕು. ಅಂದರೆ ಈ ಒಂದು ಮೂರನೇ ಪತ್ರಿಕೆಯಲ್ಲಿ 50ಕ್ಕಿಂತ ಹೆಚ್ಚು ಅಂಕಗಳು, 50 ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡ್ರೆ ಮಾತ್ರ GPSTR ಅಲ್ಲಿ ಎಲಿಜಿಬಲ್. ಸರ್, ನಾನು ಮೊದಲನೇ ಪತ್ರಿಕೆಯಲ್ಲಿ 130 ತೊಗೊಂಡಿದ್ದೀನಿ, ಎರಡನೇ ಪತ್ರಿಕೆಯಲ್ಲಿ 130 ತೊಗೊಂಡಿದ್ದೀನಿ, ಇಲ್ಲಿ ಬಂದು ನಾನು 49 ಅಂಕಗಳನ್ನು ತೆಗೆದುಕೊಂಡಿದ್ದೀನಿ ಅಂದರೆ ನೀನು GPSTR ಇಂದ ಹೊರಗುಳಿತಿ. ಹಾಗಾದರೆ ಎಷ್ಟು ಅಂಕಗಳು ತಗೋಬೇಕು ಕನಿಷ್ಠ? ನೀನು GPSTR ಅಲ್ಲಿ ಮೆರಿಟ್ ಲಿಸ್ಟನ್ನು, ಅದು ಮುಂದೆ ನಿಂದ ಆಗ್ಬೋದು ಬಿಡ್ಬೋದು, ನೀನು ಮೆರಿಟ್ ಲಿಸ್ಟಿಗೆ ಎಲಿಜಿಬಲ್ ಆಗಬೇಕು ಅಂದರೆ ನೀನು 50 ಆದರೂ ತಗೋಬೇಕು. ಮೊನ್ನೆ ಒಬ್ರು ಹೇಳ್ತಾ ಇದ್ರು ನನಗೆ, ಸರ್ ಸೈನ್ಸ್ ಮೊನ್ನೆ ಯಾದಗಿರಿಯಲ್ಲಿ ನಾವು ನೋಡಿದಾಗ ಹಿಂದೆ GPSTR exam ಆಯ್ತು 2021-22ರಲ್ಲಿ ಎಕ್ಸಾಮ್ ಆದಾಗ ಯಾದಗಿರಿಯಲ್ಲಿ ಏನಾಗಿತ್ತು ಅಂದರೆ ಅನೇಕ ಒಂದು ಹುದ್ದೆಗಳು ಉಳಿದಿದ್ದು. ಸರ್ ಇನ್ನೂ 159 ಹುದ್ದೆಗಳು ಉಳಿದಾವ ಅಂತಂದ್ರು. ಯಾಕೆ ಯಾರು ಹಾಕಿಲ್ಲೇನೋ ಅಲ್ಲಿ ಪೋಸ್ಟ್ ಅಂತ ಕೇಳಿದೆ ನಾನು. ಇಲ್ಲ ಸರ್ ಅಲ್ಲಿ ಹಾಕಿದಾರ, ಏನಾಗಿದೆ ಅಂದರೆ ಎಲಿಜಿಬಲ್ ಆಗಿಲ್ಲ ಅಂತಕ್ಕಂಥದ್ದು. ನೋಡ್ರಿ, ಎಷ್ಟೋ ಜನ TET pass ಆಗಿದ್ದಾರ, ಆದರೆ ಆಯಾ ಒಂದು ವಿಷಯದ ಬಗ್ಗೆ ಅವರಿಗೆ ಎಲಿಜಿಬಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಕಲಬುರಗಿಯಲ್ಲಿ ಸೈನ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ 10 ಹುದ್ದೆಗಳು ಉಳಿದು, 10 ಹುದ್ದೆಗಳು ಕಲಬುರಗಿಯಲ್ಲಿ ನಾನು ಕೇಳಿದೆ ಯಾಕೆ 10 ಹುದ್ದೆಗಳು ಉಳಿದಾವ ಅಂದ್ರೆ ಅಲ್ಲಿ ಎಲಿಜಿಬಲ್ ಆಗಿಲ್ಲ ಸೈನ್ಸ್ದವರು ಅಂತೇಳಿ. ಅದಕ್ಕೆ ಏನಪ್ಪಾ ಅಂದ್ರೆ ಎಲಿಜಿಬಲ್ ಆಗೋದು ಕೂಡ ಬಹಳ ಇಂಪಾರ್ಟೆಂಟ್ ಇರ್ತದೆ. ಅದನ್ನ ತಲೆಗಿಟ್ಕೊಂಡು ನೀವು ಓದ್ಬೇಕಾಗತ್ತಾ. ಕೇವಲ ಒಂದೇ ಕಡೆ ಫೋಕಸ್ ಮಾಡೋದಲ್ಲ, 3 ಪತ್ರಿಕೆಗಳನ್ನ ಯಾರು ಫೋಕಸ್ ಮಾಡಿ ಕರೆಕ್ಟಾಗಿ ಓದಿ ಆನ್ಸರ್ ಮಾಡ್ತಾರೋ, ಎಲ್ಲ ಪತ್ರಿಕೆಗಳಿಗೆ ಚೆನ್ನಾಗಿ ಮಾರ್ಕ್ಸನ್ನು ಗಳಿಸ್ತಾರೋ ಅವರು 100% GPSTR ಆಗ್ತಾರೆ. ಈ ರೀತಿ ಆದಾಗ ಏನಾಗುತ್ತಪ್ಪ ಅಂದ್ರೆ ನೀವು 6ರಿಂದ 8ನೇ ತರಗತಿ ಒಂದು ಮಕ್ಕಳಿಗೆ ಪಾಠ ಬೋಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ನಿಮಗೆ ಶಿಕ್ಷಕರಾಗಿ ಆಯ್ಕೆ ಆಗ್ತೀರ. ಹೀಗೆ 2022ರ ಒಂದು ಶಿಕ್ಷಕರ ಒಂದು ಪರೀಕ್ಷೆಯಲ್ಲಿ ಏನ್ ಮಾಡಿದ್ದ ಅಂದ್ರೆ ಮೆರಿಟ್ ಒಂದು ವಿಧಾನವನ್ನ ನಿರ್ಧರಿಸಿದ್ದ, ಯಾವ ರೀತಿ ಇರಬೇಕು ಮೆರಿಟ್ ವಿಧಾನ ಅಂತಕ್ಕಂಥದ್ದು. ಸರ್ ಇದನ್ನ ತೆಗಿತಾರೆ ಅಂತ ಹೇಳಿದ್ದಾರೆ, ಕರ್ನಾಟಕ ಸರ್ಕಾರನೂ ಕೂಡ ಘೋಷಣೆ ಮಾಡಿದೆ. ಮುಂದಿನ GPSTR ಅಲ್ಲಿ ಏನ್ ಮಾಡ್ಬೇಕಾಗತ್ತಂದ್ರೆ ಇದರ ಬಗ್ಗೆ ವಿವರಣೆಯನ್ನ ನಾವು ನೋಡ್ಬೇಕಾಗತ್ತ. ಇದು ಏನಪ್ಪಾ ಅಂದ್ರೆ ಹಿಂದೆ ಇತ್ತು, ಏನು ಆಲ್ರೆಡಿ ಈಗ ಪ್ರೀವಿಯಸ್ ಇಯರ್ ಎಕ್ಸಾಮ್ ಆಗಿದೆಯಲ್ಲ GPSTR, ಅದರಲ್ಲಿ ಈ ರೀತಿ ಮೆರಿಟ್ ಲಿಸ್ಟ್ ಇತ್ತು. ಮುಂದಿನ ಎಕ್ಸಾಮ್ಗಳಲ್ಲಿ ತೆಗಿತೀನಿ ನಂತರ ಅದನ್ನು ನೀವು ನೋಡ್ಬೇಕಾಗುತ್ತೆ. ಸರ್ ಮೆರಿಟ್ ಲಿಸ್ಟ್ ಯಾವ ರೀತಿ? ನಾವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು, ಇವಾಗ ಏನು ಹಿಂದೆ ಹೇಳಿದ್ನಲ್ಲ 3 ಪತ್ರಿಕೆಗಳು ಅಂತೇಳಿ, ಆ 3 ಪತ್ರಿಕೆಗಳಲ್ಲಿ ಏನು ಪಡ್ಕೊಂಡಿರ್ತಾರಲ್ಲ ಆ ಅಂಕಗಳನ್ನ, ಆ 3 ಪತ್ರಿಕೆಯ ಅಂಕಗಳನ್ನ ಇಲ್ಲಿ ಏನ್ ಮಾಡಲಾಗುತ್ತೆ ಅಂದ್ರೆ 50% ಕನ್ಸಿಡರ್ ಮಾಡ್ತಾರೆ. ನೀವೆಷ್ಟು ಅಂಕ ತೆಗೆದುಕೊಂಡಿರ್ತಾರೆ ಅದು 50% ನೋಡ್ತಾರೆ.
ಇನ್ನು ಪದವಿಯಲ್ಲಿ ನೀವು ಡಿಗ್ರಿಯಲ್ಲಿ ಏನು ತಗೊಂಡಿಕೊಂಡಿರ್ತೀರಲ್ಲ, ಈ ಡಿಗ್ರಿ ಎಕ್ಸಾಮ್ಗಳಲ್ಲಿ, ಆ ಡಿಗ್ರಿ ಎಕ್ಸಾಮ್ಗಳಲ್ಲಿ 20% ಹಿಡಿತಾರೆ. ಇನ್ನು TET ಪರೀಕ್ಷೆಯಲ್ಲಿ ಪಡೆದ ಅಂಕಗಳು 20. ನೀವು ಹೇಳಿದ್ನಲ್ಲ TET 6 to 8 ಶಿಕ್ಷಕರಾಗಲಿಕ್ಕೆ ನೀವೇನು TET pass ಆಗಿರ್ತಿರಲ್ಲ, ಆ TET marks ಯಾವಾಗ ಹೇಳಿದ್ದೆ ನಿಮಗೆ, ಸರ್ 90 ತೊಗೊಂಡ್ರೆ ಏನಾಗುತ್ತೆ, 90ಕ್ಕಿಂತ ಹೆಚ್ಚು ತೊಗೊಂಡ್ರೆ ಏನಾಗುತ್ತೆ ಅಂತೇಳಿ. ನೀವು ಎಷ್ಟು ಅಂಕಗಳನ್ನು ಹೆಚ್ಚು ತಗೋತೀರಿ ಅಲ್ಲಿ ನಿಮ್ಗೆ ಏನಾಗ್ತದಪ್ಪ ಅಂತಂದರೆ ಈ ಪರ್ಸೆಂಟೇಜ್ ಹೆಚ್ಚಾಗ್ತಾ ಬರ್ತದೆ, ಮಾರ್ಕ್ಸ್ಗಳು ಹೆಚ್ಚು ಬರ್ತಾ ಬರ್ತವೆ. ಅದಕ್ಕೆ TET 90 ತೊಗೊಂಡ್ರೆ ಜಸ್ಟ್ ಪಾಸ್. ಅದಕ್ಕಿಂತ ಹೆಚ್ಚು ತೊಗೊಂಡ್ರೆ ಏನಾಗುತ್ತೆ ನಿಮಗೆ GPSTR ಅಲ್ಲಿ ಈ ರೀತಿ 20%ಗೆ ನಿಮಗೆ ಅಂಕಗಳು ಹೆಚ್ಚಾಗ್ತಾ ಹೋಗುತ್ತಾ. ನೀವು GPSTR ಆಗಲಿಕ್ಕೆ ನಿಮ್ಗೆ ಏನಪ್ಪಾ ಅಂದರೆ ಬೇಗ ನೀವು GPSTR ಆಗಿ ಆಯ್ಕೆ ಆಗ್ಬೋದು. ಶಿಕ್ಷಕರ ಶಿಕ್ಷಣ ಕೋರ್ಸ್ಗಳಲ್ಲಿ ಪಡೆದ ಅಂಕಗಳು 10%. ಅಂದರೆ ನೀವು B.Ed D.Ed ಮಾಡಿರ್ತೀರಿ, B.Ed ಅಥವಾ D.Ed ಎರಡಕ್ಕೂ ಇದು ಏನಪ್ಪಾ ಅಂದರೆ GPSTR eligible ಆಗಿ ತಗೋಬೋದು. ಇನ್ನು ಆ ಒಂದು ಸಮಯದಲ್ಲಿ ಎಷ್ಟು B.Ed ಎಷ್ಟು ತೊಗೊಂಡ್ರಿ ಅಥವಾ D.Ed ಎಷ್ಟು ತೊಗೊಂಡ್ರಿ, 10% ಏನು ಮಾಡ್ತಾರಪ್ಪ ಅಂದರೆ ಇಲ್ಲಿ ಕನ್ಸಿಡರ್ ಮಾಡ್ತಾರೆ. ಒಟ್ಟು 100% ಮಾಡಿ ನಿಮಗೆ ಒಂದು ಮೆರಿಟ್ ಲಿಸ್ಟನ್ನು ಅಲ್ಲಿ ತಯಾರು ಮಾಡಿ ಬಿಡ್ತಾರೆ. ಒಂದು ಮೆರಿಟ್ ಲಿಸ್ಟನ್ನು ತಯಾರು ಮಾಡಿ ನೀವು ಶಿಕ್ಷಕರಾಗಲಿಕ್ಕೆ ಅರ್ಹರಿದ್ದೀರೋ ಇಲ್ಲ ಅಂತೇಳಿ ಪ್ರಿವಿಯಸ್ ಇಯರಲ್ಲಿ ಬಿಟ್ಟಿದ್ರು. ಮುಂದಿನ ಒಂದು ಎಕ್ಸಾಮ್ಗಳಲ್ಲಿ ತೆಗಿತೀನಿ ಅಂತ ಹೇಳಿದ್ದಾರ. ಆದರೆ ಇನ್ನೂ ಕೂಡ ನೋಟಿಫಿಕೇಶನ್ ಬಂದಾಗ ನಾವು ವೇಟ್ ಮಾಡಬೇಕಾಗುತ್ತೆ. ಓಕೆ, ಎಸ್, ಇದು ಏನಪ್ಪಾ ಅಂದರೆ ಇಷ್ಟು GPSTR. ಇನ್ನು ಮುಂದುವರೆದು ಲಾಸ್ಟ್ ಒನ್ HSTR ಬಗ್ಗೆ ನೋಡ್ತಾ ಹೋಗೋಣ. ಹೈಸ್ಕೂಲ್ ಟೀಚರ್ ಬಗ್ಗೆ ನಾವೇನಪ್ಪ ಅಂದರೆ ನೋಡ್ತಾ ಬರೋದಾದ್ರೆ, ಈ ಒಂದು ಹೈಸ್ಕೂಲ್ ಟೀಚರ್ ಆಗಬೇಕು ಅಂದರೆ 8ರಿಂದ ಸಾಮಾನ್ಯವಾಗಿ 10 ಅಂತ ಕರಿತೀವಿ. ಆದರೆ ಇವಾಗ 9ರಿಂದ 10ನೇ ತರಗತಿ ಮಕ್ಕಳಿಗೆ ಬೋಧನೆಯನ್ನು ಮಾಡ್ತಾ ಇದ್ದಾರೆ. 8ನೇದು ಅಂತಕ್ಕಂಥದ್ದು ಅದೇನು ಮಾಡ್ಯಾರ, ಹೈಯರ್ ಪ್ರೈಮರಿ ಒಳಗೆ ಸೇರಿಸಿರ್ತಕ್ಕಂಥದ್ದು. ಹಾಗಾದರೆ ಇದು HSTR ಅಲ್ಲಿ ಕೂಡ ಏನಿರ್ತಾವ, ಎರಡು ಒಂದು ಪತ್ರಿಕೆಗಳಿರ್ತಾವ, ಪೇಪರ್ 1 ಪೇಪರ್ 2 ಅಂತಕ್ಕಂಥದ್ದು. ಪೇಪರ್ 1ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು 2 1 ಗಂಟೆಗಳ ಸಮಯಾವಕಾಶ ಇರ್ತದೆ. 101 ಅಂಕಗಳಿಗೆ ನೀವು ಆನ್ಸರನ್ನು ಮಾಡಬೇಕಾಗ್ತದೆ. ಆ 100 ಅಂಕಗಳಿಗೆ ಆನ್ಸರನ್ನು ಮಾಡಬೇಕಂದ್ರೆ ಯಾವ್ಯಾವ ವಿಷಯಗಳಿರ್ತಾವೆ ಸರ್? ಸಾಮಾನ್ಯ ಜ್ಞಾನ GK ಅಂತ ಇರುತ್ತೆ, ನಿಮಗೆ 25 ಅಂಕಗಳನ್ನು ಒಳಗೊಂಡಿರ್ತದೆ. ಅದೇ ರೀತಿಯಾಗಿ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಇರುತ್ತೆ, ಇದು ಕೂಡ 25 ಒಂದು ಅಂಕಗಳನ್ನು ಒಳಗೊಂಡಿರ್ತದೆ. ಅದುವಾಗ ಹೇಳಿದ್ನಲ್ಲ ಸೈಕಾಲಜಿ, ನೋಡ್ರಿ ಸೈಕಾಲಜಿ ಅಲ್ಲಿಂದ ಫಸ್ಟ್ ಏನು ಹೇಳಿದ್ನಲ್ಲ TET 1 to 5, 6 to 8, GPSTR, HSTR ಎಲ್ಲ ಕಡೆ ಸೈಕಾಲಜಿ ಕಂಪಲ್ಸರಿ ಇದೆ. ಅದಕ್ಕೆ ಏನಪ್ಪ ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಇನ್ನು ಸಾಮಾನ್ಯ ಇಂಗ್ಲೀಷ್ 12 ಮಾರ್ಕ್ಸಿಗೆ ಇರ್ತದೆ. ಇನ್ನು ಕಂಪ್ಯೂಟರ್ ಬಗ್ಗೆ 13 ಮಾರ್ಕ್ಸಿಗೆ ಪ್ರಶ್ನೆ ಇರ್ತದೆ. ಮಾನಸಿಕ ಸಾಮರ್ಥ್ಯದ ಬಗ್ಗೆ ನೋಡ್ರಿ, ಮೆಂಟಲ್ ಎಬಿಲಿಟಿ ಬಗ್ಗೆ 25 ಮಾರ್ಕ್ಸ್ಗಳು ಇರ್ತವೆ. ಸರ್ ಇದು ಎಲ್ಲಿ ಅಂತಂದಾಗ HSTR ಇವೆಲ್ಲ ಕಡ್ಡಾಯವಾಗಿ ಇರ್ತಕ್ಕಂಥದ್ದು. ಇವೆಲ್ಲದಕ್ಕೂ ನೀವು ಆನ್ಸರ್ ಮಾಡಲೇಬೇಕಾಗುತ್ತಾ. ಎಸ್, ಈ ರೀತಿಯಾಗಿ ಏನಪ್ಪ ಅಂದರೆ 101 ಅಂಕಗಳಿರ್ತವೆ, ಅದಕ್ಕೆ ನೀವು ಆನ್ಸರ್ ಮಾಡಬೇಕು. 2 ಗಂಟೆಯಲ್ಲಿ ಆನ್ಸರ್ ಮಾಡಬೇಕು ಪೇಪರ್ 1. ಸರ್ ಇನ್ನು ಪೇಪರ್ 2 ಅಂತ ಬರುತ್ತೆ. HSTR ಪ್ರೌಢಶಾಲಾ ಶಿಕ್ಷಕರಿಗೆ ಇದು 2015ರಲ್ಲಿ ಬಿಟ್ಟಿರ್ತಕ್ಕಂಥ ಪಠ್ಯಕ್ರಮ ಹೇಳ್ತಾ ಇರೋದು. ಮುಂದಿನ ದಿನಗಳಲ್ಲಿ ಚೇಂಜ್ ಆಗ್ಬೋದು, ನೋಟಿಫಿಕೇಶನ್ ಬಿಟ್ಟಾಗ ಪಠ್ಯಕ್ರಮ ಬಿಡ್ತಾನೆ, ಅಲ್ಲಿ ನೀವೇನು ಮಾಡಬೇಕಾಗುತ್ತೋ ಅದಕ್ಕೆ ತಕ್ಕಂತೆ ಹೊಂದಿಕೊಂಡು ನೀವು ಎಕ್ಸಾಮ್ಗಳನ್ನು ಬರೀಬೇಕು.
ಸರ್ ವಿಷಯ ನೋಡಿ, ಇಲ್ಲಿ Kannada ಅಂತಕ್ಕಂಥದ್ದು ಯಾವ ಭಾಷೆ ಸರ್, ನೀವು ಯಾವ ಭಾಷೆ ಇದ್ರಿ ಪೇಪರ್ 2ನಲ್ಲಿ ಏನಿರುತ್ತೆ, ಪೇಪರ್ 1ನಲ್ಲಿ ಬಂದಾಗ ಎಲ್ಲರಿಗೂ ಕಾಮನ್, ಆದರೆ ಪೇಪರ್ 2 ಅಂತ ಬಂದಾಗ ಎಲ್ಲರೂ ಬೇರೆ ಬೇರೆ ಬರುತ್ತೆ ಸರ್. ಯಾಕಂದರೆ ನಾನು Kannada ಶಿಕ್ಷಕನಾಗಬೇಕು ಅಂದರೆ ನಾನು ಕನ್ನಡದ ಬಗ್ಗೆ ಏನು ಮಾಡಬೇಕಾಗುತ್ತಾ, 100 ಅಂಕಗಳಿಗೆ ಆನ್ಸರನ್ನು ಮಾಡಬೇಕು. ನಾನು ಇಂಗ್ಲೀಷ್ ಶಿಕ್ಷಕನಾಗಬೇಕಂದ್ರೆ, ಆಂಗ್ಲ ಭಾಷೆಗೆ ಶಿಕ್ಷಕನಾಗಬೇಕು ಅಂದರೆ 100 ಅಂಕಗಳಿಗೆ. ಇನ್ನು ಸರ್ ಇವ್ರಿಗೆ ಇದು ಸಂಬಂಧ ಇರಲ್ಲ, ಇವ್ರಿಗೆ ಇದು ಸಂಬಂಧ ಇರಂಗಿಲ್ಲ. ಇನ್ನು ಹಿಂದಿ ಶಿಕ್ಷಕರಾಗಬೇಕಂದ್ರೆ ಅವರು 100 ಮಾರ್ಕ್ಸಿಗೆ. ಇನ್ನು ಭೌತಶಾಸ್ತ್ರ ಗಣಿತ ಶಿಕ್ಷಕರಾಗಬೇಕು ಅಂತಂದರೆ ಅವರಿಗೂ ಕೂಡ ಒಂದು 100 ಅಂಕಗಳಿಗೆ. ಇನ್ನು ರಸಾಯನ ಜೀವಶಾಸ್ತ್ರ ಶಿಕ್ಷಕರಾಗಬೇಕಂದ್ರೆ ಅವರಿಗೂ 100 ಅಂಕಗಳು. ಇನ್ನು ಸಮಾಜ ವಿಜ್ಞಾನ ಸೋಷಿಯಲ್ ಸೈನ್ಸ್ ಶಿಕ್ಷಕರಾಗಬೇಕಂದ್ರೆ ಅವರಿಗೂ 100. ಇನ್ನು ದೈಹಿಕ ಶಿಕ್ಷಕರಾಗಬೇಕು ಅಂತಂದರೆ, ಫಿಸಿಕಲ್ ಎಜುಕೇಷನ್ ಶಿಕ್ಷಕರಾಗಬೇಕಂದ್ರೆ ಅವರಿಗೂ 100 ಅಂಕಗಳಿಗೆ ಅವ್ರು ಏನು ಮಾಡಬೇಕಾಗುತ್ತಾ, ಆನ್ಸರನ್ನು ಮಾಡಬೇಕಾಗುತ್ತಾ ಇಲ್ಲಿ. ಓಕೆನಾ? ಪೇಪರ್ 2ನಲ್ಲಿ ಬರ್ತದೆ. ಇಲ್ಲೂ ಕೂಡ 2 ಗಂಟೆಗಳ ಸಮಯಾವಕಾಶ, ಅಲ್ಲೂ 2 ಗಂಟೆ, ಇಲ್ಲೂ 2 ಗಂಟೆಗಳ ಕಾಲ ಸಮಯಾವಕಾಶ ಇರ್ತದೆ. ಅವರು ಅಲ್ಲಿ ಆನ್ಸರ್ ಮಾಡಲೇಬೇಕು ಅಂತಕ್ಕಂಥದ್ದು. ಇಲ್ಲಿ ಒಂದು ಪೇಪರ್ ಇರ್ತಲ್ಲ, ಆಯಾ ಪೇಪರ್ಗಳು ಆಯಾ ಶಿಕ್ಷಕರಿಗೆ ಮಾತ್ರ ಸಂಬಂಧಿಸಿದ್ದು. ಇನ್ನು ಉಳಿದ ಯಾವುದೇ ಪೇಪರ್ಗಳು ಅವರಿಗೆ ಸಂಬಂಧ ಇರಂಗಿಲ್ಲ. ನಾನು ಸಮಾಜ ವಿಜ್ಞಾನ ಶಿಕ್ಷಕರಾಗಲು ಬಯಸ್ತಾ ಇದ್ದೀನಿ ಅಂದರೆ ನನಗೆ ಸಂಬಂಧ ಇರತಕ್ಕಂಥ ಒಂದು ಪೇಪರ್ ಯಾವುದಾದ್ರೂ ಇದ್ರೆ ಅದು ಸಮಾಜ ವಿಜ್ಞಾನ, ಉಳಿದಿದ್ದು ಸಂಬಂಧ ಇರಂಗಿಲ್ಲ. ಸರ್ ನಾನು Kannada ಶಿಕ್ಷಕನಾಗ್ತೀನಿ ಅಂದರೆ ನನಗೆ Kannada, ಉಳಿದಿದ್ದು ಯಾವುದೂ ಸಂಬಂಧ ಇರಂಗಿಲ್ಲ. ಇನ್ನು ದೈಹಿಕ ಶಿಕ್ಷಣ ಆಗ್ತೀನಿ ಅಂದರೆ ಇವೆಲ್ಲ ಸಂಬಂಧ ಇರಂಗಿಲ್ಲ. ನಾನು ದೈಹಿಕ ಶಿಕ್ಷಣ ಯಾವ ಒಂದು ವಿಷಯಕ್ಕೆ ಶಿಕ್ಷಕರಾಗ್ತೀರಿ ಅದು ಮಾತ್ರ ನಿಮ್ಗೆ ಏನಿರ್ತದೆ, ಸಂಬಂಧವಿರುತ್ತದೆ. ಇಲ್ಲಿಯೂ ಕೂಡ ಏನು ಮಾಡ್ತಾನಂದ್ರೆ ಮೆರಿಟ್ ನಿರ್ಧರಿಸುವ ವಿಧಾನವನ್ನು ಇದೆ HSTR ಅಲ್ಲಿ. ಅಂದರೆ 2015ರ ಪ್ರಕಾರ ನೋಡೋದಾದ್ರೆ, ಆ ಪಠ್ಯಕ್ರಮದ ಪ್ರಕಾರ ನೋಡೋದಾದ್ರೆ ಮೆರಿಟ್ ನಿರ್ಧರಿಸುವ ವಿಧಾನವನ್ನು ನೋಡ್ತಾ ಬರ್ತೀವಿ. ಸರ್ ಯಾವ ರೀತಿ GPSTR ನೋಡಿದೇವಲ್ಲ, ಇಲ್ಲಿ ಸ್ವಲ್ಪ ಚೇಂಜ್ ಇರ್ತಕ್ಕಂಥದ್ದು. ಸರ್ ಏನು, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು 70% ಅನ್ನು ಕನ್ಸಿಡರ್ ಮಾಡ್ತಾರೆ. ಈಗ ಹೇಳಿದ್ನಲ್ಲ ಪೇಪರ್ 1 ಪೇಪರ್ 2, ಆ ಪೇಪರ್ 1 ಮತ್ತು ಪೇಪರ್ 2 ಇವು ಎರಡರಲ್ಲಿ ಪಡೆದುಕೊಂಡಿರ್ತಕ್ಕಂಥ ಅಂಕಗಳಲ್ಲಿ 70% ಕನ್ಸಿಡರ್ ಮಾಡ್ತಾರೆ. ಇನ್ನು ಪದವಿಯಲ್ಲಿ ನೀವು ಡಿಗ್ರಿಯಲ್ಲಿ ಏನು ಮಾಡ್ಕೊಂಡಿದ್ರಲ್ಲ, ಆ ಡಿಗ್ರಿಯಲ್ಲಿ ಪಡೆದುಕೊಂಡಿರ್ತಕ್ಕಂಥ ಅಂಕಗಳು 20% ಇರ್ತಾವೆ. ಇನ್ನು ಶಿಕ್ಷಕರ ಶೈಕ್ಷಣಿಕ ಕೋರ್ಸ್ಗಳಲ್ಲಿ ಪಡೆದ ಅಂಕಗಳು 10% ಎಂದರೆ ಈ ಶಿಕ್ಷಣದ ಅಂದ್ರೆ B.Ed ಮತ್ತು D.Ed ನಲ್ಲಿ ಅಂತೇಳಿ, D.Ed ಇರಂಗಿಲ್ಲ, ಓನ್ಲಿ B.Ed, ಸಾರಿ B.Ed ಅಲ್ಲಿ ಪಡೆದುಕೊಂಡಿರ್ತಕ್ಕಂಥ 10 ಒಂದು ಪರ್ಸೆಂಟೇಜ್. ಅಂದ್ರೆ B.Ed ಅಲ್ಲಿ ನಾವು ಏನಪ್ಪಾ ಅಂದ್ರೆ 100ಕ್ಕೆ ನಾವು ಎಷ್ಟು ಮಾಡಿರ್ತೀವಿ ಅಂದ್ರೆ 80 ಮಾಡಿದ್ದೀವಿ ಅಂತ ತಿಳ್ಕೊರಿ. ನಿಮ್ಗೆ ಏನಾಗುತ್ತೆ ಅವಾಗ 8 ಮಾರ್ಕ್ಸ್ಗಳು ನಿಮಗೆ ಕನ್ಸಿಡರ್ ಆಗುತ್ತೆ, 8 ಮಾರ್ಕ್ಸ್ ಬರ್ತಾವೆ. ಯಾರೋ 70 ಮಾಡಿದ್ರು ಅಂತ ತಿಳ್ಕೊರಿ, ಅವ್ರಿಗೆ 7 ಮಾರ್ಕ್ಸ್ ಬರ್ತಾವೆ. ನೀವು ಯಾವ ರೀತಿ B.Ed ಅಲ್ಲಿ ಅಂಕಗಳನ್ನು ಪಡ್ಕೊಂಡಿದ್ದೀರಲ್ಲ ಆ ರೀತಿ ನಂದು B.Ed ಅಲ್ಲಿ 90 ಇದೆ, ಓಕೆನಾ, ನನಗೆ ಎಷ್ಟು 9 ಅಂಕಗಳು ಇಲ್ಲಿ ಕನ್ಸಿಡರ್ ಆಗ್ತಾವೆ ನನಗೆ. ಸರ್ ನಂದು 85 ಇದೆ ಅಂದರೆ 8.5 ಅಂಕಗಳು ಕನ್ಸಿಡರ್ ಆಗ್ತಾವೆ. ಈ ರೀತಿ ನೀವು ಎಷ್ಟು ತೊಗೊಂಡಿಕೊಂಡಿರಲ್ಲ ಅಷ್ಟು ಇಲ್ಲಿ ಏನಾಗುತ್ತೆ ಕನ್ಸಿಡರ್ ಆಗುತ್ತೆ. ಅದಕ್ಕೆ ಇದನ್ನು ನಾವು ಏನಂತ ಕರಿತೀವಿ, ಸಾಮಾನ್ಯವಾಗಿ ಬ್ಯಾಕಪ್ ಅಂತೇಳಿ ಕರಿತಾ ಇರ್ತೀವಿ. ಹೊರಗಡೆ ಎಲ್ಲ ಮಾತಾಡ್ತಾ ಇರ್ತಾರೆ, ಅದು ನಿಮ್ಗೆ ಗೊತ್ತಿರಲಿ. ನಿಮ್ಮ ಎಲ್ಲ ಸ್ನೇಹಿತರಿಗೆ ಏನು ಮಾಡ್ರಿ, ಈ ವಿಡಿಯೋಗಳನ್ನು ಶೇರ್ ಮಾಡ್ತಾ ಬನ್ನಿ, ಓಕೆನಾ? ಎಸ್, ಈ ವಿಡಿಯೋಗಳನ್ನು ಶೇರ್ ಮಾಡ್ತಾ ಬನ್ನಿ. ಈ ರೀತಿ ಶಿಕ್ಷಕರಾಗಬೇಕು ಅಂತಂದಾಗ ಇಷ್ಟೆಲ್ಲ ನೀವು ನೋಡ್ರಿ, ಎಲ್ಲ ಆಲ್ಮೋಸ್ಟ್ ಸಿಲೆಬಸ್ ಸೇಮ್ ಇದೆ. ಎಲ್ಲ ಕಡೆ ಏನಿದೆಪ್ಪ ಅಂತಂದ್ರೆ ಸೈಕಾಲಜಿ ಇರ್ತಕ್ಕಂಥದ್ದು, ಸಾಮಾನ್ಯ ಜ್ಞಾನ ಇರ್ತಕ್ಕಂಥದ್ದು, Kannada ಇರ್ತಕ್ಕಂಥದ್ದು, ಓಕೆನಾ? ಇಲ್ಲಿ HSTR TET ಸ್ವಲ್ಪ ಸೇಮ್ ಇದೆ ಮತ್ತು GPSTR ಕೂಡ ಸ್ವಲ್ಪ ಸ್ವಲ್ಪ ಸೇಮ್ ಇದೆ. ಎಲ್ಲೋ ಒಂದು ಸ್ವಲ್ಪ ಮಾತ್ರ ಎಕ್ಸ್ಚೇಂಜ್ ಆಗ್ತಕ್ಕಂಥದ್ದು, ಓಕೆನಾ? ಅದಕ್ಕೆ ನೀವು ಸ್ವಲ್ಪ ಹೊಂದ್ಕೊಂಡು ಓದಬೇಕಾಗತ್ತಾ. ಎಲ್ಲ ಕಡೆ ಏನು ಕಡ್ಡಾಯವಾಗಿದೆ ಅಂತಂದಾಗ ಶೈಕ್ಷಣಿಕ ಮನೋವಿಜ್ಞಾನ, ಸೈಕಾಲಜಿ ಅಂತಕ್ಕಂಥದ್ದು ಕಡ್ಡಾಯವಾಗಿದೆ. ನಾನು 9 TET 9 ಪ್ರಶ್ನೆ ಪತ್ರಿಕೆಗಳನ್ನು ಇವಾಗಲೇ ಬಿಡಿಸ್ತೇನೆ. ಅದನ್ನು ನೀವೆಲ್ಲರೂ ನೋಡ್ತಾ ಬನ್ನಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡ್ತಾ ಬನ್ನಿ. ನಿಮ್ಗೇನಾದರೂ ಮಾಹಿತಿ ಬೇಕು ಅಂತಂದಾಗ ನೀವು ಏನಪ್ಪ ಅಂದರೆ ನಮ್ಮ ಒಂದು ಪಯಣ ಅಕಾಡೆಮಿಯಲ್ಲಿ ನೀವು ಒಂದು ಮೆಸೇಜನ್ನು ಹಾಕ್ತಾ ಬನ್ನಿ, ಅದನ್ನು ನೋಡ್ತಾ ಬರ್ತೀವಿ ನಾವು ಕೂಡ. ನಿಮಗೆ ನೀವು ಯಾರು ಇನ್ನೂ ಕೂಡ ಪಯಣ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡುವುದರ ಮೂಲಕ ನಮ್ಮ ಒಂದು ಕ್ಲಾಸ್ಗಳು ನಾವು ಯಾವಾಗ ಕ್ಲಾಸ್ ಮಾಡ್ತಾ ಇರ್ತೀವಲ್ಲ ನಿಮ್ಗೆ ಏನು ಮಾಡ್ತಾವೆ ಅಂದರೆ ಮೆಸೇಜ್ ಬರ್ತಾ ಹೋಗುತ್ತೆ. Thank you, thank you so much ಸ್ನೇಹಿತರೆ. ಮತ್ತೆ ಮುಂದಿನ ಒಂದು ಕ್ಲಾಸ್ಗಳಲ್ಲಿ ಭೇಟಿ ಆಗ್ತೇನೆ. ಎಲ್ಲ ತರಗತಿಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ತಾ ಬನ್ನಿ. Thank you so much, bye.